ರುಪೀಸಿಂದ ಸ್ಟಾರ್ಟಿಂಗ್ ಅದೇ.
ಟ್ವೆಂಟಿ ರುಪೀಸ್ಲಿಂದ ಸರ್.
ಹಾಂ
ಓಕೆ, ದುಪ್ಪಟ್ಟ ಟ್ವೆಂಟಿ ರುಪೀಸ್ಲಿಂದ ಸ್ಟಾರ್ಟ್ ಇದೆ ಸ್ನೇಹಿತರೆ, ನೋಡ್ಕೋಬೋದು.
ಹಾಂ ಸರ್, ಇಷ್ಟೋ ತೊಂಬತ್ತು ರೂಪಾಯಿ ಬರೀ.
ತೊಂಬತ್ತು ರೂಪಾಯಿ ಸರ್.
ಹಾಂ ಸರ್, ಕಲರ್ ಬರುತ್ತೆ, ಡಿಸೈನ್ಸ್ ಅದಾವೆ ನೋಡ್ರಿ.
ಹಾಂ ಸರ್. ಓಕೆ, ಮೂರು ಪೀಸಿನ ಸೆಟ್ ಇದೆ ಸ್ನೇಹಿತರೆ.
ಹಾಂ, ಐವತ್ತೈದು ರೂಪಾಯಿ ಬರ್ರಿ ಸರ್.
ಇದು ಐವತ್ತೈದು ರೂಪಾಯಿ ಸರ್.
ನೂರು ರೂಪಾಯಿ ಆರಾಮಾಗಿ ಮಾರ್ಬೋದು ಸರ್.
ಇದು ಆರಾಮಾಗಿ ಸೇಲ್ ಆಗ.
ಇದು ನೋಡ್ರಿ, ಪೂರಾ ತೋರಿಸ್ರಿ, ಹಂಡ್ರೆಡ್ ರುಪೀಸ್ ಸರ್ ಇದು.
ಓಕೆ, ಇದೆಲ್ಲ ಹಂಡ್ರೆಡ್ ರುಪೀಸ್ ಸರ್ ಇದು.
ಹಾಂ ಸರ್, ಇದು ನೋಡ್ರಿ, ಮುಂದೆ ಇಷ್ಟೊಂದು ಬರುತ್ತೆ ಶುಗರ್ can, ನೂರು ರೂಪಾಯಿ ಬರ್ರಿ.
okay, ನೂರು ರೂಪಾಯಿ ಸರ್ ಇದು.
ಹಾಂ ಸರ್, ಒನ್ ಟೆನ್ ಓನ್ಲಿ.
ಸ್ನೇಹಿತರೆ ಇದು ನೋಡ್ಕೊಳ್ಳಿ, ನೂರ ಹತ್ತು ರೂಪಾಯಿದಲ್ಲಿ, ಒನ್ ಟೆನ್ ರುಪೀಸಲ್ಲಿ
ಹಾಂ, ವರ್ಕ್ ಒಳಗೆ ನೂರ ಹತ್ತು ರೂಪಾಯಿ ಬರ್ರಿ.
ನೂರ ಹತ್ತು ರೂಪಾಯಿ ಸರ್ ಇದು.
ಹಾಂ ಸರ್, ನೋಡ್ರಿ ನೋಡ್ರಿ, ಇದು ಫೈವ್ ಎಕ್ಸೆಲ್.
ಓಕೆ ನೋಡಿ ಸ್ನೇಹಿತರೆ. Five okay sir, five X L sir ಇದು.
ಹಾಂ, ಇದು ನೋಡ್ರಿ, ಹಿಂದ್ಗಡೆ ಡಿಸೈನ್ ಐತೆ.
ಹಾಂ ಸರ್.
ಹಾಂ, ಫೈವ್ ಎಕ್ಸೆಲ್.
ಓಕೆ,
ಈ ಟೈಪ್ ರಿಯಾನ್ ಪ್ರಿಂಟ್ ಒಳಗೆ ಬೇಕಂದ್ರೆ ತೊಂಬತ್ತೈದು ರೂಪಾಯಿ ಸರ್.
ತೊಂಬತ್ತೈದು ರೂಪಾಯಿ ಸರ್.
ಹಾಂ ಸರ್, ಇದರೊಳಗೆ ಭಾಳ ಪ್ರಿಂಟ್ ಅದಾವೆ ನೋಡ್ರಿ ಸರ್.
ರಿವಾನ್ದಲ್ಲಿ ಬರುತ್ತೆ ಸರ್. ಹಾಂ ಸರ್,
ಇದು ಇದು ತೊಂಬತ್ತೈದು ರೂಪಾಯಿ ಸರ್.
ತೊಂಬತ್ತೈದು ರೂಪಾಯಿದಲ್ಲಿ
ಹಾಂ ಸರ್, ಇದು ನೋಡ್ರಿ ತೊಂಬತ್ತೈದು ರೂಪಾಯಿ. ಪ್ರಿಂಟ್ ಕ್ವಾಲಿಟಿ, ಅರ್ಬಿ ಕಲರ್ಸ್ ಹೋಗಂಗಿಲ್ಲ, ಏನು ಹೋಗಂಗಿಲ್ಲ.
ತೊಂಬತ್ತೈದು ರೂಪಾಯಿ ಸರ್ ಇದು. Okay, ninety five ರುಪೀಸಲ್ಲಿ guarantee ಸಿಗತ್ತೆ ಸರ್.
Ninety five rupees ಗ್ಯಾರಂಟಿ. ಭಾಳ ಸ್ಟಾಕ್ ಎನಿ ಟೈಮ್ ನಮ್ಮ ಕಡೆ ರೆಡಿ ಇರುತ್ತೆ.
ಓಕೆ, ಇಷ್ಟೆಲ್ಲ ಕಲರ್ ಇದೆ ಸ್ನೇಹಿತರೆ.
ಹಾಂ, ಕಲರ್ಸ್ ಭಾಳ ಸಿಗುತ್ತೆ. ಸ್ಟಾಕ್ ಕಸ್ಟಮರ್ಗೆ ಎಷ್ಟು ಬೇಕಂದ್ರೆ ಅಷ್ಟು ಕೊಡ್ತೀವಿ, ಪಾರ್ಸಲ್ ಟು ಪಾರ್ಸಲ್.
ಹಾಂ ಸರ್.
ನೋಡ್ರಿ ಸರ್.
ಓಕೆ,
ಹಾಂ, ಇವೆಲ್ಲ ನೋಡ್ರಿ, ಒನ್ ಟ್ವೆಂಟಿ ಒಳಗೆ ಕಲರ್ಸ್ ನೋಡ್ರಿ ಸರ್.
ಒನ್ ಟ್ವೆಂಟಿ ಒಳಗೆ ಇಷ್ಟು.
ಹಾಂ ಸರ್, ಕ್ಯಾಪ್ಸೂಲ್ ಪ್ರಿಂಟ್ ಒಳಗೆ ನೋಡ್ರಿ ಸರ್, ನಿಮ್ಗೆ ಒನ್ ಟ್ವೆಂಟಿ ರುಪೀಸ್ಗೆ ಯಾರು ಕೊಡೋದಿಲ್ಲ.
ಹಾಂ ಸರ್.
ಇದು ನೋಡ್ರಿ, ಫುಲ್ ವರ್ಕ್ ಬರುತ್ತೆ, ಮತ್ತೆ ಪ್ಲೇನ್ ಇಲ್ಲ, ಹ್ಯಾಂಡ್ ವರ್ಕ್ ಐತೆ.
ಓಕೆ, ಹ್ಯಾಂಡ್ ವರ್ಕ್ ಇದೆ ಸ್ನೇಹಿತರೆ, ಮುತ್ತಿನ work.
ಹಾಂ, ನೂರ ಇಪ್ಪತ್ತು, One fifty five Khushi brand ಬರುತ್ತೆ.
Okay, one fifty.
One fifty five, four ninety nine M R ಬರುತ್ತೆ ಸರ್.
Okay, one fifty sir. Okay sir, three piece set sir ಇದು.
ಹಾಂ sir, ಇದು ನೋಡ್ರಿ ಟಾಪ್ ವಿತ್ ಲೈನಿಂಗ್ ನೋಡ್ರಿ ಸರ್.
ಹಾಂ ಸರ್.
ಮತ್ತೆ ಕೆಲವರು ಲೈನಿಂಗ್ ಬರಲ್ಲ, ಇದು ನೋಡ್ರಿ ನಮ್ದು ವಿತ್ ಲೈನಿಂಗ್ ಐತೆ.
Okay okay, with lining sir ಇದು.
with lining ಇದು ಓಟ್ ವೇಲ್, ಇದು ಪ್ಯಾಂಟ್ ಪಟಿಯಾಲ.
ಹಾಂ ಸರ್.
ಹಾಂ, ಮೂರು ಕೋಡಿ ಮುನ್ನೂರ ಇಪ್ಪತ್ತು ರೂಪಾಯಿ ಬರೀ.
ಓಕೆ, ಪಟಿಯಾಲ ಪ್ಯಾಂಟ್ ಬರುತ್ತೆ. ಮುನ್ನೂರ ಇಪ್ಪತ್ತು ರೂಪಾಯಿ ಸರ್.
ಹಾಂ ಸರ್, ನೋಡ್ರಿ ಇದು ಟಾಪ್ ಮತ್ತು ಪ್ಯಾಂಟ್ ಎರಡು ಇಪ್ಪತ್ತು.
ಎರಡುನೂರ ಇಪ್ಪತ್ತು ಸರ್.
ಹಾಂ ಸರ್, ಇದರಲ್ಲಿ ಮೂರ್ ನಾಲ್ಕು ವೆರೈಟಿ ಬೇರೆ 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 ವೆರೈಟಿ ಸಿಗುತ್ತೆ.
ಹಾಂ ಸರ್.
ಇದು ನೋಡ್ರಿ, ಪ್ಯಾಂಟ್ಗೆ ವರ್ಕ್ ಬರುತ್ತೆ.
ಹಾಂ ಹಾಯ್ ಫ್ರೆಂಡ್ಸ್, ನನ್ನ ಹೆಸರು ಫಾರೂಕ್. ನೀವು ನೋಡ್ತಾ ಇದ್ದೀರಾ Expose Business Kannada YouTube channel. ಸ್ನೇಹಿತರೆ, ಇವತ್ತು ಮತ್ತೊಂದು ಸಲ ತುಳಸಿ ರೆಡಿಮೇಡಿನ ನಾವು ವಿಡಿಯೋ ಮಾಡ್ತಾ ಇದ್ದೀವಿ. ಫಸ್ಟ್ ವಿಡಿಯೋ ಮಾಡಿದ್ದೀವಿ, ನೀವು ತುಂಬ ಪ್ರೀತಿ ಮಾಡಿದ್ರೆ ಈ ವಿಡಿಯೋದಲ್ಲಿ. ಸ್ನೇಹಿತರೆ ಮತ್ತೊಂದು ಸಲ ನಮಗೆ ಕರೆದಿದ್ದಾರೆ. ಈ ಶಾಪ್ ಏನಿದೆಲ್ಲ ಸ್ನೇಹಿತರೆ, ಇಲ್ಲಿ ನಿಮಗೆ ಕುಬೇರ್ ಡಿಸ್ಟ್ರಿಬ್ಯೂಟರ್ ಕಾಣ್ತಾ ಇದೆ. Kuber distributor opposite Tulsi readymade ಅಂತೇಳಿ ಶಾಪ್ ಇದೆ. ಇದು ಸ್ನೇಹಿತರೆ ಬರುವುದು ಇಲ್ಲಿ ನಿಮಗೆ ಶಂಕರ ಮಠ ಮತ್ತು ಕಾಳಿಕಾ ಮಂದಿರ ಕಾಣ್ತಾ ಇದೆ, ಕಾಳಿಮಾಕ್ಷಿ ಏನು ಮಂದಿರ ಕಾಣ್ತಾ ಇದೆ ಅಲ್ಲ, ಅದರ ರೂಟ್ಲಿಂದ ಸೀದಾ ಮುಂದ್ಗಡೆ ಬಂದ ತಕ್ಷಣ ನಿಮಗೆ ಏನಿದೆಲ್ಲ ಕುಬೇರ್ ಡಿಸ್ಟ್ರಿಬ್ಯೂಟರ್ ಸಿಗತ್ತೆ. ಅದರ ಅಪೋಸಿಟ್ ನಿಮಗೆ ತುಳಸಿ ರೆಡಿಮೇಡ್ ಅಂತೇಳಿ ಈ ಶಾಪ್ನ ಸಿಗತ್ತೆ. ಇವ್ರ ಹತ್ರ ನಿಮಗೆ ಒಳ್ಳೆ ಒಳ್ಳೆ ಕಲೆಕ್ಷನ್ ಇದೆ ಸ್ನೇಹಿತರೆ. ಇಲ್ಲೇ ಎಲ್ಲ ನೋಡ್ಕೋಬೋದು ಸ್ನೇಹಿತರೆ, ನೀವೆಲ್ಲ ಕಲೆಕ್ಷನ್ ನೋಡ್ಕೋಬೋದು. ಈ ಥರ ಏನಿದೆ ಎಲ್ಲ ನಿಮಗೆ ಟಾಪ್ ಒಳಗೂ ಒಳ್ಳೆ ವೆರೈಟಿ ಒಳ್ಳೆ ಪ್ರೈಸಲ್ಲಿ ಕೊಡ್ತಾರೆ. ಇಲ್ಲೇ ಎಲ್ಲ ನೋಡ್ಕೊಳ್ಳಿ ಸ್ನೇಹಿತರೆ, ನಿಮಗೆ ಕಲೆಕ್ಷನ್ ಒಳಗೆ ಕಮ್ಮಿ ಇಲ್ಲ, ಯಾವ ಥರ ಬೇಕಲ್ಲ ಆ ಥರ ನಿಮಗೆ ಕಲೆಕ್ಷನ್ ಸಿಗತ್ತೆ ಟಾಪ್ದಲ್ಲಿ. ನಾವು ಫಸ್ಟ್ ವಿಡಿಯೋ ಮಾಡಿದೆಲ್ಲ ನೀವೆಲ್ಲ ನೋಡಿರಬೇಕು. ಮತ್ತೊಂದು ಸಲ ಕರೆದಿದ್ದಾರೆ, ಹೊಸ ಸ್ಟಾಕ್ ಎಲ್ಲ ಬಂದಿದೆ, ಇಲ್ಲೇ ಎಲ್ಲ ನೋಡ್ಕೋಬೋದು ಸ್ನೇಹಿತರೆ. ನಿಮಗೆ ಟಾಪ್ ಒಳಗೆ ಎಷ್ಟು ವೆರೈಟಿ ಬೇಕು, ಎಷ್ಟು ಕಲೆಕ್ಷನ್ ಬೇಕಲ್ಲ, ಯಾವ ಪ್ರೈಸಿಂದ ಬೇಕು ಆ ಪ್ರೈಸಿಂದ ಸಿಗತ್ತೆ. ಒಳ್ಳೆ ಪ್ರೈಸು ಇದೆ, ಕಲೆಕ್ಷನ್ನು ನಿಮಗೆ ಒಳ್ಳೇದು ಕೊಡ್ತಾರೆ. ಅದೇ ಥರ ನಿಮಗೆ ಸೆಟ್ ಎಲ್ಲ ಬೇಕಂತ ಹೇಳಿ ಸ್ನೇಹಿತರೆ, ಸೆಟ್ಟು ಸಿಗತ್ತೆ. ನಿಮಗೆ ಸಿಂಗಲ್ ಸಿಂಗಲ್ ಬರೀ ಟಾಪಿಂದ ಬೇಕಂದ್ರೆ ಅದನ್ನು ಸಿಗತ್ತೆ. ಬಟ್ ಎಲ್ಲ ಹೋಲ್ಸೇಲ್ ಸ್ನೇಹಿತರೆ, ಒಂದು ಪೀಸ್ ಎರಡು ಪೀಸ್ ಸಲುವಾಗಿ ಕಾಲ್ ಮಾಡೋಕೆ ಹೋಗಬೇಡ್ರಿ. ದಯವಿಟ್ಟು ಯಾರು ಒಂದು ಪೀಸ್ ಎರಡು ಪೀಸ್ ಸಲುವಾಗಿ ಕಾಲ್ ಮಾಡೋಕೆ ಹೋಗಬೇಡ್ರಿ. ಇವರು ಬಲ್ಕ್ದಲ್ಲಿ ನಿಮಗೆ ಡೀಲ್ನ ಮಾಡ್ತಾರೆ. ಮಿನಿಮಮ್ ನೀವು ಏನಿಲ್ಲ ಅಂದರೆ ಮೂರು ಸಾವಿರ ನಾಲ್ಕು ಸಾವಿರ ರೂಪಾಯಿಲಿಂದ ಈ ಬಿಸ್ನೆಸ್ನ ಸ್ಟಾರ್ಟ್ ಮಾಡ್ಬೇಕಂತ ಹೇಳಿ ಈ ಶಾಪಿಗೆ ವಿಸಿಟ್ ಮಾಡಿರಿ. ಶಾಪಿಂಗ್ ನೀವು ಹುಡುಕಾಡಕತ್ತೀರ ಅಂತ ಹೇಳಿ ಈ ಶಾಪಿಗೆ ವಿಸಿಟ್ ಮಾಡ್ಬೋದು ಸರ್. ಅದ್ರ ಸರ್ಗೆ ಭೇಟಾಗಿ ಇವತ್ತಿಂದ ವಿಡಿಯೋನ ಸ್ಟಾರ್ಟ್ ಮಾಡೋಣ ಫ್ರೆಂಡ್ಸ್. ನಮಸ್ಕಾರ ಸರ್.
ನಮಸ್ಕಾರ ಸರ್.
ಹಾಂ ಸರ್, ಫಸ್ಟ್ ನಮ್ಮ ವ್ಯೂವರ್ಸ್ಗೆ ನಿಮ್ಮ ಹೆಸರನ್ನು ತಿಳಿಸ್ಕೊಡಿ.
ರಮೇಶ್ ಪಟೇಲ್.
ರಮೇಶ್ ಪಟೇಲ್ ಸರ್.
ಹಾಂ ಸರ್.
ಓಕೆ, ನಿಮ್ಮ ಶಾಪ್ ಹೆಸರು sir?
Tulsi readymade sir.
Tulsi readymade.
ಹಾಂ sir.
Okay sir, ನಿಮ್ಮ ಹತ್ರ ಏನು ಕಲೆಕ್ಷನ್ ಸಿಗತ್ತೆ ಸರ್?
ಸರ್ ನಮ್ಮ ಕಡೆ top, leggings, Patiala, Naira dress, nighties, dupatta
ಹಾಂ, okay, ಎಲ್ಲ ಸಿಗತ್ತೆ ಸರ್.
ಎಲ್ಲ ಐಟಮ್ ಸಿಗುತ್ತೆ. ಇದು ಲಂಗ ಬ್ಲೌಸ್ ಎಲ್ಲ ಸಿಗುತ್ತೆ.
ಓಕೆ, ಯಾವ ಹಾಂ ಎಲ್ಲ ಸಿಗತ್ತೆ. ಸೆಟ್ ಬೇಕಂದ್ರೆ ಸೆಟ್ಟು ಸಿಗತ್ತೆ.
ಶರ್ಟು ಸಿಗುತ್ತೆ, ಬರೀ ಟಾಪ್ ಬೇಕಂದ್ರೆ ಟಾಪ್ ಸಿಗುತ್ತೆ, ಲೆಗಿನ್ಸು ಸಿಗುತ್ತೆ, ಪಟಿಯಾಲ ಡ್ರೆಸ್ ಬೇಕಂದ್ರೆ Patiala dress, cotton, semi cotton ಎಲ್ಲ ಸಿಗುತ್ತೆ ವಿತ್ ಲೈನಿಂಗ್.
ಹಾಂ, ವಿತ್ ಲೈನಿಂಗು ಸಿಗತ್ತೆ ಸರ್.
ಹಾಂ ಸರ್.
ಓಕೆ, ಅದು ಯಾವ ಯಾವ ಕಲೆಕ್ಷನ್ ಇದೆ ಸರ್, ಯಾವ ಪ್ರೈಸ್ಲಿಂದ ಇದೆ ಸ್ವಲ್ಪ ನಮ್ಮ ವ್ಯೂಸ್ಗೆ ತೋರಿಸ್ಕೊಡ್ತೀರಾ ಸರ್?
ಸರ್ ನಮ್ಮ ಕಡೆ ತೊಂಬತ್ತು ರೂಪಾಯಿಂದ ಸ್ಟಾರ್ಟಿಂಗ್ ಐತೆ.
ಹಾಂ
ಎಪ್ಪತ್ತೈದು ರೂಪಾಯ್ದು ಅದು ಐತಲ್ಲ, ಅದು ಕ್ವಾಲಿಟಿ ಸಣ್ಣ ಸೈಜು, ಅದು ಇವತ್ತು ಖಾಲಿ ಆಗಿದೆ.
ಹ್ಞೂ ಹಾಂ
ತೊಂಬತ್ತು ರೂಪಾಯಿಂದ ಇವತ್ತು ಸ್ಟಾರ್ಟಿಂಗ್ ಐತೆ. ದೊಡ್ಡ ಸೈಜ್ ಎಕ್ಸೆಲ್ size starting ಆಗುತ್ತೆ ಸರ್.
ಓಕೆ, ದೊಡ್ಡ size, X L size,
ಎಪ್ಪತ್ತೈದು ರೂಪಾಯಿಂದ ಸಣ್ಣ ಸೈಜ್.
ಸಣ್ಣ ಸೈಜ್.
ಹಾಂ ಸರ್.
ಓಕೆ, ತೋರಿಸ್ಕೊಡಿ ಸರ್ ನಮ್ಮ ವ್ಯೂವರ್ಸ್ಗೆ.
ಹಾಂ ಹಾಂ ಓಕೆ ಸರ್. ತೋರ್ ಹಾಂ ಸರ್ ನೋಡಿರಿ, ತೋರಿಸ್ತೀನಿ.
ಹ್ಞೂ
ಇದು ತೊಂಬತ್ತು ರೂಪಾಯಿಂದ ಸ್ಟಾರ್ಟಿಂಗ್ ಆಗುತ್ತೆ ಸರ್.
ತೊಂಬತ್ತು ರೂಪಾಯಿ ಸರ್ ಇದು.
ಹಾಂ ಸರ್ ನೋಡಿರಿ, ಫ್ಯಾನ್ಸಿ ಬಟ್ಟೆ ಬರುತ್ತೆ ನೋಡಿರಿ, ತೊಂಬತ್ತು ರೂಪಾಯಿ ಬರೀ.
ಹಾಂ ಸರ್, ತೊಂಬತ್ತು ರೂಪಾಯಿ ಸರ್.
ಹಾಂ ಸರ್, ಕಲರ್ ಬರುತ್ತೆ, ಡಿಸೈನ್ಸ್ ಅದಾವೆ ನೋಡಿರಿ, ಫ್ಯಾನ್ಸಿ ಅದಾವೆ.
ಹಾಂ ಸರ್, ಡಿಸೈನ್ಸು ಕಲರು ಎಲ್ಲ ಸಿಗತ್ತೆ ಸರ್.
ಹಾಂ ಸರ್, ಇದು ನೋಡ್ರಿ ಪೂರಾ ತೋರಿಸ್ರಿ, ಹಂಡ್ರೆಡ್ ರುಪೀಸ್ ಸರ್ ಇದು.
ಓಕೆ, ಇದೆಲ್ಲ ಹಂಡ್ರೆಡ್ ರುಪೀಸ್ ಸರ್ ಇದು.
ಹಾಂ ಸರ್, ಇದು ನೋಡ್ರಿ ಮುಂದೆ ಇಷ್ಟೊಂದು ಬರುತ್ತೆ, ಶುಗರ್ can ನೂರು ರೂಪಾಯಿ ಬರೀ.
okay, ನೂರು ರೂಪಾಯಿ ಸರ್ ಇದು.
ಹಾಂ ಸರ್, ಇದರಲ್ಲಿ ಕಲರ್ ಭಾಳ ಐತೆ, ಹದಿನೈದು ಇಪ್ಪತ್ತು ಕಲರ್ ಬೇರೆ ಬೇರೆ ಕಲರ್ ಕಲರ್ ಸಿಗುತ್ತೆ.
Okay okay sir. ಓಕೆ, ಕಲರ್ ಇಲ್ಲೇ ಇದೆ ಸ್ನೇಹಿತರೆ, ಎಲ್ಲ ನೋಡ್ಕೋಬೋದು ನೀವು.
ಹಾಂ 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 ಇದೊಂದು ನೋಡ್ರಿ ಡಿಜಿಟಲ್ ತೊಂಬತ್ತು ರೂಪಾಯಿ ಸರ್.
ಎಷ್ಟು ಕ್ವಾಂಟಿಟಿ ಬೇಕು ಅಷ್ಟು ಕ್ವಾಂಟಿಟಿ. ಇದು ತೊಂಬತ್ತು ರೂಪಾಯಿ ಸರ್, ಡಿಜಿಟಲ್.
ಹಾಂ ಸರ್. ಹಾಂ ಸರ್,
ಓಕೆ,
ಈ ಟೈಪ್ ರಿಯಾನ್ ಪ್ರಿಂಟ್ ಒಳಗೆ ಬೇಕಂದ್ರೆ ತೊಂಬತ್ತೈದು ರೂಪಾಯಿ ಸರ್.
ತೊಂಬತ್ತೈದು ರೂಪಾಯಿ ಸರ್, ರಿವಾನ್ದಲ್ಲಿ ಬರುತ್ತೆ ಸರ್.
ಹಾಂ ಸರ್, ಇದರೊಳಗೆ ಭಾಳ ಪ್ರಿಂಟ್ ಅದಾವೆ ನೋಡ್ರಿ ಸರ್.
ಹಾಂ ಸರ್,
ಇದು ಇದು ತೊಂಬತ್ತೈದು ರೂಪಾಯಿ ಸರ್.
ತೊಂಬತ್ತೈದು ರೂಪಾಯಿದಲ್ಲಿ.
ಹಾಂ ಸರ್, ಇದು ನೋಡ್ರಿ.
ಬರೀ ತೊಂಬತ್ತೈದರಿಂದ ಕಲೆಕ್ಷನ್ ನೋಡ್ಕೋಬೋದು ಸ್ನೇಹಿತರೆ.
ಹಾಂ, ಮಿನಿಮಮ್ ನಲ್ವತ್ತು ಐವತ್ತು ಪ್ರಿಂಟ್ ಎನಿ ಟೈಮ್ ಸಿಗುತ್ತೆ.
ಹಾಂ ಸರ್.
ಹಾಂ
ಓಕೆ, ಎಷ್ಟು ಬೇಕಷ್ಟು ಕ್ವಾಂಟಿಟಿನೂ ಸಿಗತ್ತೆ ಸರ್.
ಸಿಗತ್ತೆ ಸಿಗತ್ತೆ ಸಿಗತ್ತೆ. ಪಾರ್ಸಲ್ ಟು ಪಾರ್ಸಲ್ ಬೇಕಂದ್ರೆ ಕೊಡ್ತೀನಿ.
ಹಾಂ,
ಹೋಲ್ಸೇಲ್ ಅಷ್ಟೇ ಕಾಲ್ ಮಾಡ್ರಿ, ರಿಟೇಲ್ಗೋಸ್ಕರ ಕಾಲ್ ಮಾಡೋದು ಬೇಡ ಸರ್.
ಓಕೆ ಸರ್, ತೊಂಬತ್ತೈದು ರೂಪಾಯಿ ಸರ್ ಇದು.
ಇದು ನೋಡ್ರಿ ತೊಂಬತ್ತೈದು ರೂಪಾಯಿ. ಪ್ರಿಂಟ್ ಕ್ವಾಲಿಟಿ ಅರ್ಬಿ ಕಲರ್ಸ್ ಹೋಗಂಗಿಲ್ಲ, ಏನು ಹೋಗಂಗಿಲ್ಲ.
Okay, ninety five ರುಪೀಸಲ್ಲಿ guarantee ಸಿಗತ್ತೆ ಸರ್.
Ninety five rupees ಗ್ಯಾರಂಟಿ ಸಿಗುತ್ತೆ. ಇನ್ನೊಂದು ಇದು ಸರ್ ನೋಡ್ರಿ ತೊಂಬತ್ತು ರೂಪಾಯಿ.
ಓಕೆ ಓಕೆ, ಹಾಂ ಸರ್.
ಇದು ನೋಡ್ರಿ, ಇದು ಬಟ್ಟೆ ಫುಲ್ ಗ್ಯಾರಂಟಿ ಐತೆ ಸರ್.
ಓಕೆ ಓಕೆ, ಈ ಥರ ನಮಗೆ ಪ್ಲೇನ್ ಬೇಕಂದ್ರೆ ಪ್ಲೇನು ಸಿಗತ್ತೆ, ಇದ್ರಾಗ ಡಿಸೈನ್ ಎಂಬ್ರಾಯ್ಡ್ರಿ ಬೇಕಂದ್ರೆ ಅದನ್ನು ಸಿಗತ್ತೆ sir.
ಹಾ ಅದೊಂದು ಸಿಗುತ್ತೆ. ಇದು ಪ್ಲೇನ್ ಅಂದ್ರೆ ಬಟನ್ ಬರುತ್ತೆ, ಎರಡು ಬಟನ್ ಮಸ್ತ್ ಅದ, ಬಟ್ಟೆ ಕಲರ್ ಹೋಗಂಗಿಲ್ಲ ಸರ್ ಇದು.
ಹಾಂ sir. Okay okay, guarantee, colour guarantee ಇರುತ್ತೆ ಸರ್.
ಹಾ guarantee ಅರ್ಬಿ. ಹಾ ಈ ಟೈಪ್ ಬೇಕಾ ನೂರ ಹತ್ತು ರೂಪಾಯಿ ಫ್ಯಾನ್ಸಿ ಬಟ್ಟೆ.
ಓಕೆ, ನೂರ ಹತ್ತು ರೂಪಾಯಿ ಸರ್.
ಹಾ ಇದು ನೋಡ್ರಿ ನೂರ ಹತ್ತು ರೂಪಾಯಿ.
Okay ಓಕೆ, ಒನ್ ಟೆನ್ ಸ್ನೇಹಿತರೆ ಇದು.
ಹಾ ಇನ್ನೊಂದು ನೋಡ್ರಿ ಸರ್, ಇದು ಸಿಲ್ಕ್ ಒಳಗೆ.
ಇದು ಬುಟ್ಟ ವರ್ಕ್ ಇದೆ ಸ್ನೇಹಿತರೆ ಇದರಲ್ಲಿ.
ಇದು ಫ್ಯಾನ್ಸಿ. ಇದರೊಳಗೆ ಇಪ್ಪತ್ತೊಂದ ಮೂವತ್ತು ಕಲರ್ ಎನಿ ಟೈಮ್ ಸಿಗುತ್ತೆ. ನೂರ ಇಪ್ಪತ್ತು ರೂಪಾಯಿ ಸರ್.
ನೂರ ಇಪ್ಪತ್ತು ರೂಪಾಯಿ ಸರ್. Okay okay sir.
ಹಾಂ, full fancy Item ಈ ಟೈಪ್ ನೋಡ್ರಿ.
Okay, ಈ ಥರ ಎಲ್ಲ ನಿಮಗೆ ವರ್ಕ್ ಮಾಡಿದ್ದೀರಿ ಸ್ನೇಹಿತರೆ,
ಹಾಂ, ಇದರಲ್ಲಿ ಕಲರ್ಸ್ ತೋರಿಸ್ತೀನಿ ನೋಡ್ರಿ ಸರ್.
ತೋರಿಸ್ಕೊಡಿ ಸರ್.
ಇದು ನೋಡ್ರಿ ಸರ್, ಭಾಳ ಸ್ಟಾಕ್ ಎನಿ ಟೈಮ್ ನಮ್ಮ ಕಡೆ ರೆಡಿ ಇರುತ್ತೆ.
ಓಕೆ, ಇಷ್ಟೆಲ್ಲ ಕಲರ್ ಇದೆ ಸ್ನೇಹಿತರೆ.
ಹಾಂ, ಕಲರ್ಸ್ ಭಾಳ ಸಿಗುತ್ತೆ. ಸ್ಟಾಕ್ ಕಸ್ಟಮರ್ಗೆ ಎಷ್ಟು ಬೇಕಂದ್ರೆ ಅಷ್ಟು ಕೊಡ್ತೀವಿ, ಪಾರ್ಸಲ್ ಟು ಪಾರ್ಸಲ್ ನೋಡ್ರಿ ಸರ್.
ಹಾಂ ಸರ್. ಓಕೆ,
ಹಾಂ, ಇವೆಲ್ಲ ನೋಡ್ರಿ ಒನ್ ಟ್ವೆಂಟಿ ಒಳಗೆ ಕಲರ್ಸ್ ನೋಡ್ರಿ ಸರ್.
ಒನ್ ಟ್ವೆಂಟಿ ಒಳಗೆ ಇಷ್ಟು ಕಲರ್ ಇದೆ ಸ್ನೇಹಿತರೆ ಇದರಲ್ಲಿ ನಿಮಗೆ.
ಹಾಂ ಸರ್, ಇದು ಹಾಂ ಭಾಳ ಕಲರ್ ಇದೆ, ಇನ್ನೂ ಭಾಳ ಇದಾವೆ, ಪೂರಾ ವಿಡಿಯೋ ಒಳಗೆ ಕವರ್ ಆಗೋದಿಲ್ಲ.
ಹಾಂ, ಹೌದು ಸರ್, ಹೌದು ಸರ್.
ಹಾಂ
ಇದು ಯಾವ ರೇಟಿನ ಸರ್? ಇದು ನೂರ ಹತ್ತು ರೂಪಾಯಿ ಇದೆ.
ಸರ್, ಬರೀ ನೂರ ಹತ್ತು ರೂಪಾಯಿ ಇದೆ. ಅರ್ಬಿ ಎಕ್ದಮ್ ಫುಲ್ ಕಲರ್ ಗ್ಯಾರಂಟಿ ಐಟಮ್ ಇರುತ್ತೆ ನೋಡ್ರಿ ಸರ್.
ಹಾಂ ಸರ್. ಓಕೆ, ಇದ್ರಾಗ ನಿಮಗೆ ಸ್ಮಾಲ್ ಲೈನಿಂಗ್ ಬೇಕಂದ್ರೆ ಸ್ಮಾಲ್ ಸಿಗತ್ತೆ, ಬಿಗ್ ಈ ಥರ.
ಈ ಸ್ಮಾಲ್ ಲೈನಿಂಗ್ ಬೇಕಂದ್ರೆ ಈ ಟೈಪ್ ಸ್ಮಾಲ್ ಲೈನಿಂಗ್ ಬೇಕಂದ್ರೆ ಸ್ಮಾಲ್ ಲೈನಿಂಗ್ ಐತೆ.
ಹಾಂ ಸರ್, ನಿಮಗೆ ಯಾವ ಥರ ಬೇಕಲ್ಲ ಸ್ನೇಹಿತರೆ ಆ ಥರ.
ಹಾಂ, ಇದು ನೋಡ್ರಿ ನೂರ ಹದಿನೈದು ರೂಪಾಯಿ.
ಪ್ಲೇನ್ ಬೇಕಂದ್ರೆ ನೋಡಿರಿ, ಪ್ಲೇನ್ ಬೇಕಂದ್ರೆ ಪ್ಲೇನ್ ಸಿಗತ್ತೆ ನಿಮಗೆ.
ಹಾಂ, ಆ ಟೈಪ್ ಇದು ನೋಡ್ರಿ ನೂರ ಹದಿನೈದು ರೂಪಾಯಿ ಸರ್.
ಎಂಬ್ರಾಯ್ಡ್ರಿ ಬೇಕಾ, ಡಿಸೈನ್ ಬೇಕಾ, ಪ್ರಿಂಟೆಡ್ ಬೇಕಾ? ನೂರ ಹದಿನೈದು ಸರ್ ಇದು.
ಹಾಂ,
ಓಕೆ.
ಫುಲ್ ಫ್ಯಾನ್ಸಿ ಇರೋ ಐಟಮ್ ಇರುತ್ತೆ.
ಹಾಂ ಸರ್,
ಈ ಟೈಪ್ ಬೇಕಾದ್ರೆ ನೂರ ಇಪ್ಪತ್ತು ರೂಪಾಯಿ ನೋಡ್ರಿ, ಎಕ್ದಮ್ ಫ್ಯಾನ್ಸಿ ತೋರಿಸ್ರಿ ಇದು.
ನೂರ ಇಪ್ಪತ್ತು ಸರ್.
ಹಾಂ
ಓಕೆ, ಉಲ್ಟಾ ಇದೆ ಸರ್.
ಹಾಂ, ಇದು ನೋಡ್ರಿ sir one twenty.
Okay okay, one twenty sir ಇದು.
ಹಾಂ, ಅರ್ಬಿ ಫುಲ್ ಗ್ಯಾರಂಟಿ, ಲೆಂತ್ ಫುಲ್ ಬರುತ್ತೆ.
ಹಾಂ,
ಬರಕ್ಕೆ ನೋಡ್ರಿ, ಫಿನಿಶಿಂಗ್ ನೋಡ್ರಿ ಸರ್.
ಓಕೆ,
ಹಾಂ, ಫಿನಿಶಿಂಗ್ ಮೊದಲು ನಾವು ನೋಡೋದು ಫಿನಿಶಿಂಗ್.
ಹೌದು ಸರ್.
ಹಾಂ ಹಾಂ,
ಫಿನಿಶಿಂಗ್ ನೋಡಿರಿ ಸ್ನೇಹಿತರೆ, ಏನಿದೆಲ್ಲ ನಿಮ್ಗೆ ಎಲ್ಲೇ ಒಂದು ದಾರ ಕಾಣಲ್ಲ, ಏನು ಕಾಣಲ್ಲ, ಒಳ್ಳೆ ನಿಮಗೆ ಸ್ಟಿಚ್ ಇರತ್ತೆ.
ಅದೇ ನಮ್ಮದು ಮೇನ್ ಯಾವುದು ಪ್ರಾಡಕ್ಟ್ ಇರಲಿ ಫಿನಿಶಿಂಗ್ ಮೇಲೆ.
ಯಾಕಂದರೆ ನೀವು ಬಟ್ಟೆ ಕೊಟ್ಟು ಕ್ಯಾಸ ಹೊಲ್ಯಾಕೆ ಹೋತಂದ್ರೂ ಮುನ್ನೂರ ಎರಡುನೂರ ಐವತ್ತು ರೂಪಾಯಿ ತಗೋತಾರೆ.
ನೂರ ಇಪ್ಪತ್ತು ರೂಪಾಯಿ ಬರೀ ಸರ್.
ನೂರ ಇಪ್ಪತ್ತು ರೂಪಾಯಿದಲ್ಲಿ ನಿಮಗೆ ಟೋಟಲ್ ಆಗಿ ರೆಡಿನೂ ಸಿಗತ್ತೆ.
ನೋಡ್ರಿ, ಫುಲ್ ಫ್ಯಾನ್ಸಿ ವರ್ಕ್ ಬರುತ್ತೆ.
ಹಾಂ ಸರ್.
ಅರ್ಬಿ ನೋಡ್ರಿ, ಕ್ವಾಲಿಟಿ ನೋಡ್ರಿ.
Okay, capsule print sir ಇದು.
Print one twenty ಬರೀ.
ಒನ್ ಟ್ವೆಂಟಿ ಸರ್ ಇದು.
ಕ್ಯಾಪ್ಸೂಲ್ ಪ್ರಿಂಟ್ ಒಳಗೆ ನೋಡ್ರಿ ಸರ್, ನಿಮ್ಗೆ ಒನ್ ಟ್ವೆಂಟಿ ರುಪೀಸ್ಗೆ ಯಾರು ಕೊಡೋದಿಲ್ಲ.
ಹಾಂ ಸರ್.
ಇದು ನೋಡ್ರಿ, ಫುಲ್ ವರ್ಕ್ ಬರುತ್ತೆ, ಮತ್ತೆ ಪ್ಲೇನ್ ಇಲ್ಲ, ಹ್ಯಾಂಡ್ ವರ್ಕ್ ಐತೆ.
ಓಕೆ, ಹ್ಯಾಂಡ್ ವರ್ಕ್ ಇದೆ ಸ್ನೇಹಿತರೆ, ಮುತ್ತಿನ ವರ್ಕ್ ಇದೆ, ಸ್ಟೋನ್ ಇದೆ.
ಹಾಂ, ನೂರ ಇಪ್ಪತ್ತು ರೂಪಾಯಿ.
ಅದೇ ಥರ ನಿಮಗೆ ಡಿಸೈನ್ ಒಳಗೆ ಏನಿದೆಲ್ಲ ತುಂಬ ಇದೆ.
ಭಾಳ ಡಿಸೈನ್ ಇದರಿಂದ ಮಿನಿಮಮ್ ಎನಿ ಟೈಮ್ ನಮ್ಮ ಕಡೆ ಎಪ್ಪತ್ತ ಇಂದ ಎಂಬತ್ತು ಎಂಬತ್ತು ಡಿಸೈನ್ ಎನಿ ಟೈಮ್ ಸಿಗತ್ತೆ ನೋಡ್ರಿ. ಇದು one twenty.
Okay okay sir, one twenty sir ಇದು.
ಹಾಂ, ಮತ್ತೆ ನೋಡ್ರಿ ಒನ್ ಟ್ವೆಂಟಿ ಒಳಗೆ ಡಿಸೈನ್ ತೋರಿಸ್ತೀನಿ ಬರ್ರಿ ಸರ್ ಇಲ್ಲಿ.
ಹಾಂ ಸರ್.
ಹಾಂ, ಇದೇ ಐಟಮ್ ಒಳಗೆ ನೂರ ಇಪ್ಪತ್ತು ನೂರ ಇಪ್ಪತ್ತು ನೂರ ಇಪ್ಪತ್ತು ನೂರ ಇಪ್ಪತ್ತು.
ಹಾಂ ಸರ್. ಓಕೆ, ಇದು ಎಲ್ಲ ಡಿಸೈನ್ ಎಂಬ್ರಾಯ್ಡ್ರಿ ನೋಡ್ಕೋಬೋದು ಸ್ನೇಹಿತರೆ.
ಹಾಂ ಸರ್,
ನಿಮಗೆ ಏನಿದೆ ಎಲ್ಲ ಟಿಕ್ಲಿದ ವರ್ಕ್ ಬೇಕಂದ್ರೆ ಅದು ಸಿಗತ್ತೆ, ಎಂಬ್ರಾಯ್ಡ್ರಿ ದಾರದ ವರ್ಕ್ ಬೇಕಂದ್ರೆ ಅದು ಸಿಗತ್ತೆ, ಪ್ಲೇನ್ ಬೇಕಂದ್ರೆ ಪ್ಲೇನ್ ಸಿಗತ್ತೆ, ನಿಮಗೆ ಲೈನಿಂಗ್ ಬೇಕಂದ್ರೆ ಲೈನಿಂಗ್ ಸಿಗತ್ತೆ, ಯಾವ ಥರ ಬೇಕು ಆ ಥರ.
ನೋಡ್ರಿ ಈ ಟೈಪ್ ಎಲ್ಲ ನೋಡ್ರಿ, ಎನಿ ಟೈಮ್ ಡಿಸೈನ್ ಸಿಗತ್ತೆ ನಮ್ಮ ಕಡೆ.
ಹಾಂ ಸರ್.
ಆಯ್ತು ನೋಡ್ರಿ.
ಓಕೆ, ಇದೆಲ್ಲ ಒಂದು ನೂರ ಇಪ್ಪತ್ತು ರೂಪಾಯಿ ಸರ್ ಇದು.
ಹಾಂ ಸರ್, ಬರೀ ನೂರ ಇಪ್ಪತ್ತು ರೂಪಾಯಿ ನೋಡ್ರಿ. ಡಿಸೈನ್ಸ್ ನೋಡ್ರಿ, ಅರ್ಬಿ ನೋಡ್ರಿ, ಕ್ವಾಲಿಟಿ ನೋಡ್ರಿ.
ಓಕೆ, ಆರಾಮಾಗಿ ದೇಡ್ನೂರು ರೂಪಾಯಿಗೆ ನೀವು ಮಾರಿದಂದ್ರೂ ಕಣ್ಣು ಮುಚ್ಚಿ ಒಯ್ತಾರೆ ಸ್ನೇಹಿತರೆ.
ಹಾಂ ಸರ್, ನೋಡ್ರಿ ಇದು ನೋಡ್ರಿ,
ಮೂವತ್ತು ರೂಪಾಯಿ ಪ್ರಾಫಿಟ್ ಇಟ್ಕೊಂಡು ನೀವು ಬೇಕಾದ್ರೆ ಮಾಡ್ಬೋದು, ಎರಡು ನೂರು ಮಟ್ಟ ಸೇಲ್ ಮಾಡೋದು.
ಇದು ನೋಡ್ರಿ ಸರ್, ಡಿಸೈನ್ಸ್ ಅಷ್ಟೈತೆ, ನಾವು ತೋರಿಸ್ಬೇಕಂದ್ರೆ ಕಡಿಮೆ ಆಗುತ್ತೆ ಸರ್ ಡಿಸೈನ್.
ಹೌದು ಹೌದು ಸರ್,
ಭಾಳ ಡಿಸೈನ್ ಐತೆ. ಇದೆಲ್ಲ ಮಾಲ್ ತೋರಿಸ್ರಿ, ಎಲ್ಲ ಅದೇ ರೇಟ್. ಇವು ಖಾನ ಅಲ್ಲಿಂದ ಅಲ್ಲಿ ಮಟ್ಟ ಎಲ್ಲ ಪೂರಾ ಅದೇ ಮಾಲ್.
ಎಲ್ಲ ಅದೇ ರೇಟೇನು ಸರ್ ಇದು? ಓಕೆ ಓಕೆ, ಇದು ಅದೇ ರೇಟ್ ಸ್ನೇಹಿತರೆ. ಇಲ್ಲಿ ನಿಮಗೆ ಇದೆ, ಇಷ್ಟೆಲ್ಲ ಇದೆ ನೋಡಿ.
ಹಾ, ಇವು ಪೂರಾ ಅದೇ ರೇಟ್. ಇನ್ನೊಂದು ಇದು ಇದರಲ್ಲಿ ಕಡಿಮೆ ಬೇಕಾದ್ರೆ ನೋಡ್ರಿ, ಇದು ಸರ್ ನೂರ ಹತ್ತು ರೂಪಾಯಿ.
ನೂರ ಹತ್ತು ರೂಪಾಯಿ ಸರ್ ಇದು.
ಹಾ, ಇದು ನೋಡ್ರಿ ಸರ್, ಇದು ಬಟ್ಟೆ ಹೆವಿ ಬರುತ್ತೆ.
ಓಕೆ, ನೂರ ಹತ್ತು. ಹಾಂ ಸರ್.
ಹಾ
ಓಕೆ, ಇದನ್ನು ಒಂದು ಹುಚ್ಚ ತೋರಿಸ್ರಿ ಸರ್. ಇದ್ರಾಗ ಒಂದು ಪೀಸ್ ಯಾವ ಥರ ಇರುತ್ತೆ ನಮ್ಮ ವ್ಯೂವರ್ಸ್ಗೆ?
ಹಾ ನೋಡ್ರಿ, ತೋರಿಸ್ತೀನಿ ಸರ್. ಓಕೆ ಸರ್, ತೋರಿಸ್ತೀನಿ ನೋಡ್ರಿ.
ಓಕೆ ಸ್ನೇಹಿತರೆ, ಇದು ನೋಡ್ಕೊಳ್ಳಿ, ನೂರ ಹತ್ತು ರೂಪಾಯಿದಲ್ಲಿ, ಒನ್ ಟೆನ್ ರುಪೀಸಲ್ಲಿ.
ಒನ್ ಟೆನ್ ಓನ್ಲಿ. ಹಾಂ, ಈ ಟೈಪ್ ಎಂಬ್ರಾಯ್ಡಿಂಗ್ ಒಳಗೆ ಬೇಕಂದ್ರೆ ಎಂಬ್ರಾಯ್ಡಿಂಗ್ ಒಳಗೆ ಐತೆ ನೂರ ಹತ್ತು ರೂಪಾಯಿ.
ಬಟ್ಟೆನೂ ನೋಡ್ಕೋಬೋದು ಸ್ನೇಹಿತರೆ ನೀವು, ಯಾಕಂದ್ರೆ ಸಾದಾ ಯಾವುದೂ ಇಲ್ಲ, ಒಳ್ಳೆ ಕ್ವಾಲಿಟಿ ಇದೆ ಮತ್ತೆ.
ಮತ್ತೆ ಕಡಿಮೆ ಸಿಗತ್ತೆ ಅಂತ ನೋಡ್ರಿ. ಇದು ನೋಡ್ರಿ ಒನ್ ಟೆನ್ ಒಳಗೆ ಮತ್ತೆ ನಿಮ್ಗೆ ಕಡಿಮೆ ರೇಂಜ್ ಬೇಕಂದ್ರೆ ಕಡಿಮೆ ರೇಂಜ್ ಅದಾವೆ ಸರ್.
ಹಾಂ,
ಇದು ನೋಡ್ರಿ ವರ್ಕ್ ಒಳಗೆ ನೂರ ಹತ್ತು ರೂಪಾಯಿ ಬರೀ.
ನೂರ ಹತ್ತು ರೂಪಾಯಿ ಸರ್ ಇದು.
ಹಾಂ ಸರ್, ನೋಡ್ರಿ
ಓಕೆ ನೋಡಿ ಸ್ನೇಹಿತರೆ, ನಿಮ್ಗೆ ಯಾರು ಕೊಡ್ತಾರೋ ನೂರ ಹತ್ತು ರೂಪಾಯಿದಲ್ಲಿ ಎಲ್ಲಿ ಸಿಗಲ್ಲ, ಬಟ್ ಈ ಶಾಪ್ದಲ್ಲಿ ಸಿಗತ್ತೆ.
ಫಿನಿಶಿಂಗ್ ಐತೆ ಅಂದ್ರೆ ನಮ್ದು ಓನ್ ಮ್ಯಾನುಫ್ಯಾಕ್ಚರ್.
ಓಕೆ, ನಿಮ್ದು ಓನ್ ಮ್ಯಾನುಫ್ಯಾಕ್ಚರ್ ಇದೆ ಏನು ಸರ್ ಇದು?
ಹಾಂ ಸರ್, ಅಹಮದಾಬಾದ್ ಒಳಗೆ
ಓಕೆ ಓಕೆ, ಅಹಮದಾಬಾದಲ್ಲಿ ಇವ್ರದ ಮ್ಯಾನುಫ್ಯಾಕ್ಚರಿಂಗ್ ಇದೆ ಸ್ನೇಹಿತರೆ.
ಓನ್ ಮ್ಯಾನುಫ್ಯಾಕ್ಚರ್ ಅದಾವೆ. ಈ ಟೈಪ್ ನೋಡ್ರಿ ಲಾಂಗ್ ಅಂಬ್ರೆಲ್ಲಾ.
ಹೀಗಾಗಿ ನಿಮ್ಗೆ ಏನಿದೆಲ್ಲ. ಹಾಂ ಸರ್, ಲಾಂಗ್ ಅಂಬ್ರೆಲಾ ಸರ್ ಇದು
ಹಾಂ, ಇದು ನೋಡ್ರಿ ಸರ್, ನೂರ ಅರವತ್ತು ರೂಪಾಯಿ ಬರೀ ಸರ್.
ನೂರ ಅರವತ್ತು ರೂಪಾಯಿದಲ್ಲಿ.
ಮುನ್ನೂರು ರೂಪಾಯಿ ಆರಾಮಾಗಿ ಮಾರ್ಬೋದು. Branded with tag
okay, with tag ಬರುತ್ತೆ sir. Okay, tag M R P ಏನಿದೆ ಸರ್ ಅದೊಂದು ತೋರಿಸ್ಬಿಡಿ ಸರ್ ನಮ್ಮ ವ್ಯೂವರ್ಸ್ಗೆ.
ನೋಡ್ರಿ. ಅಂದ್ರೆ ಎಮ್ ಆರ್ ಪಿ ಹಾಕಿಲ್ಲ ಇದ್ರ ಮೇಲೆ, ಯಾತಕ್ಕೆ ಅಂದ್ರೆ ಕಸ್ಟಮರ್ ಮಾರಕ್ಕೆ ಈಜಿ ಆಗುತ್ತೆ.
ಹಾಂ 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 ಸರ್.
ಹಾ, ಇದ್ರ ಮೇಲೆ ಎಮ್ ಆರ್ ಪಿ ಹಾಕಿಲ್ಲ ನೋಡ್ರಿ.
ಓಕೆ ಓಕೆ.
ಅಂಬ್ರೆಲ್ಲಾ ಫುಲ್ ಲಾಂಗ್ ಐತೆ, ನೂರ ಅರವತ್ತು ರೂಪಾಯಿ ಬರೀ sir.
ಹಾಂ ಸರ್, ನೂರ ಅರವತ್ತು ರೂಪಾಯಿ sir.
Size X L double X L size ಸಿಗುತ್ತೆ.
ಓಕೆ ಓಕೆ ಸರ್.
ಹಾಂ ಸರ್, ನೋಡ್ರಿ ಸರ್, ಇದು ಖುಷಿ ಅಂತ ಬ್ರ್ಯಾಂಡ್ ಬರುತ್ತೆ ನೋಡ್ರಿ ಸರ್.
ಹಾಂ ಸರ್,
ಹಾ, ಇದು ಬರೀ ನೂರ ಐವತ್ತೈದು ರೂಪಾಯಿ ಸರ್, one fifty five rupees.
ನೂರ ಐವತ್ತೈದು ರೂಪಾಯಿ sir, one fifty five rupees sir ಇದು.
ಹಾ, ಯಾವುದು ರೇಟ್ ಒಳಗೆ ನಿಮಗೆ ಈ ರೇಟ್ಗೆ ಹುಬ್ಳಿ ಕೊಡೋದಿಲ್ಲ sir.
ಓಕೆ.
One fifty five rupees only.
ಹಾಂ sir, ಇದೆಲ್ಲ ಸ್ನೇಹಿತರು ನೋಡ್ಕೋಬೋದು ನೀವು.
ಎನಿ ಟೈಮ್ ನಮ್ಮ ಕಡೆ ಪಾರ್ಸಲ್ ಟು ಪಾರ್ಸಲ್ ಹೋಗುತ್ತೆ ಇದು.
ಹಾಂ ಸರ್.
ಇದು ನೋಡ್ರಿ sir, one fifty five Khushi brand ಬರುತ್ತೆ, one fifty five, four ninety nine M R P ಬರುತ್ತೆ ಸರ್.
Okay, one fifty. Okay, one fifty five. Okay sir, one fifty five ಅಂತ ಹೇಳಿದರೆ ಎರಡು ನೂರು ಎರಡು ನೂರ ಐವತ್ತಿಗೆ ಆರಾಮಾಗಿ ಮಾರ್ಬೋದು.
ಹಾಂ ಸರ್, ಹಾಂ ಸರ್, ಇದರಲ್ಲಿ ಡಿಸೈನ್ ಅಂದ್ರೆ ಭಾಳ ಐತೆ. ಹಾಂ ಸರ್, ನೋಡ್ರಿ ಡಿಸೈನ್ ಪ್ರಿಂಟ್ ಕಮ್ಮಿ ಕಮ್ಮಿ ಎಪ್ಪತ್ತು ಎಂಬತ್ತು ಪ್ರಿಂಟ್ ಎನಿ ಟೈಮ್ ನಮ್ಮ ಕಡೆ ಅವೈಲೇಬಲ್ ಇರುತ್ತೆ ನೋಡ್ರಿ ಸರ್.
ಹಾಂ ಸರ್.
ಪ್ರಿಂಟ್ಸ್ ನೋಡ್ರಿ, ಐಟಮ್ ನೋಡ್ರಿ, ಇವೆಲ್ಲ ನೋಡ್ರಿ. ಎನಿ ಟೈಮ್ ಭಾಳ ಪ್ರಿಂಟ್ ಸಿಗುತ್ತೆ ಸರ್.
ಓಕೆ, ಇದ್ರಾಗ ನೋಡ್ಕೊಡಿ ಸ್ನೇಹಿತರೆ.
ನಾವು ತೋರಿಸ್ಬೇಕಂದ್ರೆ ಕಮ್ಮಿ ಆಗುತ್ತೆ ಸರ್.
ಹೌದು ಸರ್, ಆಲ್ರೆಡಿ ಸ್ನೇಹಿತರೆ ಬರೀ ನಾವು ಇನ್ನೂ ಬರೀ ನಾಲ್ಕನೇ ವಿಡಿಯೋದಲ್ಲಿ ತೋರಿಸೀವಿ, ಹತ್ತು ನಿಮಿಷದ ವಿಡಿಯೋ ಆಗಿದೆ.
ಹಾಂ, ಭಾಳ ಪ್ರಿಂಟ್ ಅದಾವೆ ನೋಡ್ರಿ. ಹಾಂ, ಭಾಳ ತೋರ್ಸು. ಇದು ಒಂದು ನೋಡ್ರಿ ಸರ್, ಈ ಟೈಪ್ ಫ್ಯಾನ್ಸಿ ಒಳಗೆ ಬೇಕಂದ್ರೆ ಫ್ಯಾನ್ಸಿ ಒಳಗೆ ಐತೆ.
ಹಾಂ ಸರ್. ಓಕೆ,
ಹಾಂ, ಈ ಟೈಪ್ ಒನ್ ನೈಂಟಿ ಎರಡು ನೂರು ರೂಪಾಯಿ ಎಲ್ಲ ಬೇರೆ ಬೇರೆ ವೆರೈಟಿ ಸಿಗತ್ತೆ ನಿಮಗೆ.
ಇದು ಎಲ್ಲ ನಿಮಗೆ ಶೇಡಿಂಗ್. ಹಾಂ ಸರ್, ಸಿಲ್ಕ್ ಬಟ್ಟೆ ಸರ್ ಇದು.
ಸಿಲ್ಕ್ ಬಟ್ಟೆ ಹೆವಿ. ಹಾಂ, ಇದನ್ನ ಕೊಂಬೋ ಬರುತ್ತೆ, S M L X L double X L.
ಓಕೆ. ಹಾಂ sir. Okay, ಕಂಬ ಬರುತ್ತೆ ಸರ್ ಇದು?
ಹಾಂ ಸರ್, ಹಾಂ ಸರ್, ಅದೇ ಅದೇ ಸರ್, ಒಂದೇ ಸೈಜ್ ಎಲ್ಲ ಸೆಟ್ ಬಂದೆ.
ಒಂದೇ ಸೈಡಲ್ಲಿ ಎಲ್ಲ ಸೈಜ್ ಬರುತ್ತೆ. ಓಕೆ ಓಕೆ,
ಇನ್ನೊಂದು ನೋಡ್ರಿ, ಇದೇ ಟೈಪ್ ಫ್ಯಾನ್ಸಿ ಇದು ನೋಡ್ರಿ,
ಇದು ಸ್ನೇಹಿತರೆ ನೋಡ್ಕೋಬೋದು ನೀವು, ಒಂದುನೂರ ತೊಂಬತ್ತು ರೂಪಾಯಿ ಸರ್.
ಒಂದೂರ ತೊಂಬತ್ತು ರೂಪಾಯಿ ಸರ್. ಹಾಂ, ಎಕ್ದಮ್ ಫ್ಯಾನ್ಸಿ.
ಓಕೆ ಸರ್, ಲಾಸ್ಟ್ ಟೈಮ್ ನೀವು ಲೈನಿಂಗ್ದ ಮತ್ತು ಸೆಟ್ ತೋರಿಸಿದಾರಲ್ಲ, ಅದು ಇದೆ
ಅವು ಐತೆ ಸರ, ಮುನ್ನೂರ ಇಪ್ಪತ್ತು ರೂಪಾಯಿ ಸರ್.
ಮುನ್ನೂರ ಇಪ್ಪತ್ತು ರೂಪಾಯಿ ಇದೆ ಸರ್.
ಹಾಂ ಸರ್,
ಓಕೆ ಓಕೆ, ಹಾಂ ಸರ್, ಇದೆಲ್ಲ ಸೆಟ್ ಸ್ನೇಹಿತರೆ.
ಕಸ್ಟಮರ್ ಪಾರ್ಸಲ್ ಟು ಪಾ. ಹಾಂ ಸರ್,
ಯಾಕಂದ್ರೆ ನೂರ ಐವತ್ತು, ನೂರ ಅರವತ್ತು, ಎರಡು ನೂರು ರೂಪಾಯಿ ಒಳಗೆ ಬೇಕಂದ್ರೆ ಎಷ್ಟು ಬೇಕಷ್ಟು ಸಿಗತ್ತೆ.
ನೋಡ್ರಿ ಸರ್. ಹಾಂ ಸರ್, ಇದು ನೋಡ್ರಿ ಮುನ್ನೂರ ಇಪ್ಪತ್ತು ರೂಪಾಯಿ.
ಮುನ್ನೂರ ಇಪ್ಪತ್ತು ರೂಪಾಯಿ ಸರ್ ಇದು.
ಹಾಂ ಸರ್, ಒಂದು ತೆಗೆದು ನೋಡ್ತೀನಿ ಸರ್.
ಓಕೆ, ಇದ್ರ ಏನು ತ್ರೀ ಪೀಸ್ ಸೆಟ್ ಇರುತ್ತೆ ನಾ ಟೂ ಪೀಸ್ ಸೆಟ್ ಸರ್ ಇದು?
Three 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 piece set.
Three piece set sir ಇದು.
ಇದು ನೋಡ್ರಿ ಟಾಪು ವಿತ್ ಲೈನಿಂಗ್ ನೋಡ್ರಿ ಸರ್.
ಹಾಂ ಸರ್.
ಮತ್ತೆ ಕೆಲವರು ಲೈನಿಂಗ್ ಬರಲ್ಲ, ಇದು ನೋಡ್ರಿ ನಮ್ದು ವಿತ್ ಲೈನಿಂಗ್ ಐತೆ, with lining.
Okay okay, with lining sir ಇದು.
ಇದು ಓಟ್ ವೇಲ್, ಇದು ಪ್ಯಾಂಟ್ ಪಟಿಯಾಲ.
ಹಾಂ ಸರ್.
ಹಾಂ, ಮೂರು ಕೋಡಿ ಮುನ್ನೂರ ಇಪ್ಪತ್ತು ರೂಪಾಯಿ ಬರೀ.
ಓಕೆ, ಪಟಿಯಾಲ ಪ್ಯಾಂಟ್ ಬರುತ್ತೆ, ಮುನ್ನೂರ ಇಪ್ಪತ್ತು ರೂಪಾಯಿ ಸರ್.
ಹಾಂ sir, three twenty rupees.
okay ತ್ರೀ ಟ್ವೆಂಟಿ.
ಇದರಲ್ಲಿ ಹೆವಿ ಒಳಗೆ ಬೇಕಂದ್ರೆ ಮತ್ತೆ ಐತೆ ಮುನ್ನೂರ ಮೂವತ್ತು, ಮುನ್ನೂರ ನಲ್ವತ್ತು, ಮುನ್ನೂರ ಐವತ್ತು, ನಾಲ್ಕುನೂರು, ನಾಲ್ಕುನೂರ ಐವತ್ತು, ಐನೂರು ರೂಪಾಯಿ ಮಟ್ಟ ಅದಾವೆ.
ಹಾಂ ಓಕೆ ಓಕೆ ಯಾಕಂದ್ರೆ ನಮ್ಗೆ ಯಾವ ರೇಂಜಿಂದ ಬೇಕು ಆ ರೇಂಜಿಗೆ ಸಿಗತ್ತೆ ಸರ್.
ಹಾಂ ಹಾಂ ರೇಂಜ್ ಯಾವ ಥರ ಬೇಕಲ್ಲ ಆ ಟೈಪ್ ಸಿಗುತ್ತೆ. ಇನ್ನೊಂದು ನೋಡ್ರಿ, ಇದು ಟಾಪು ಮತ್ತು ಪ್ಯಾಂಟ್ ಎರಡು ಇಪ್ಪತ್ತು.
ಎರಡು ನೂರ ಇಪ್ಪತ್ತು ಸರ್.
ಹಾಂ ಸರ್, ಇದರಲ್ಲಿಂದ ಮೂರು ನಾಲ್ಕು ವೆರೈಟಿ ಬೇರೆ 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 ವೆರೈಟಿ ಸಿಗುತ್ತೆ.
ಹಾಂ ಸರ್.
ಇದು ನೋಡ್ರಿ, ಪ್ಯಾಂಟ್ಗೆ ವರ್ಕ್ ಬರುತ್ತೆ, ಇನ್ನೂರ ಇಪ್ಪತ್ತು ರೂಪಾಯಿ ಬರುತ್ತೆ ಸರ್.
ಹಾಂ ಸರ್. Okay okay sir.
ಹಾಂ, ಬಟ್ಟೆ ಕ್ವಾಲಿಟಿ ಐತೆ ಸರ್.
ಓಕೆ, ಎರಡು ನೂರ ಇಪ್ಪತ್ತು ರೂಪಾಯಿ ಸ್ನೇಹಿತರೆ ಇದು ಬರೀ ನಿಮಗೆ.
ಹಾಂ ಸರ್, ಇದು ನೋಡ ಒಳಗೆ ಎರಡು ನೂರ ಮೂವತ್ತು ರೂಪಾಯಿ with tag with branded.
ಹಾಂ ಸರ್.
ಕೆಳಗಡೆ ಡಿಸೈನ್ ಐತೆ, ಸೈಜ್ ಎಕ್ಸೆಲ್ ಡಬಲ್ ಎಕ್ಸೆಲ್, ಎರಡು ನೂರ ಮೂವತ್ತು ರೂಪಾಯಿ ಬರೀ ಸರ್.
ಓಕೆ, ಎರಡು ನೂರ ಇಪ್ಪತ್ತು, ಎರಡು ನೂರ ಮೂವತ್ತು ಸರ್ ಇದು. ಓಕೆ, ಅಂಬ್ರೆಲಾ ಬರುತ್ತೆ ಸರ್ ಇದು.
ಹಾಂ ಸರ್, ಹಾಂ ಸರ್,
ಓಕೆ ಓಕೆ ಅಂದರೆ ಶರ್ಟ್ ವೈಸ್ ಒಳಗೂ ನಿಮ್ಗೆ ಕಮ್ಮಿದು ಬೇಕಂದ್ರೆ ಕಮ್ಮಿದು ಇದೆ, ಜಾಸ್ತಿದು ಬೇಕಂದ್ರೆ ಜಾಸ್ತಿದು ಇದೆ ಸರ್.
ಎಲ್ಲ ಅದೇ ಸರ್, ಎಲ್ಲ ರೇಂಜ್ ಸಿಗುತ್ತೆ, ಎಲ್ಲ ರೇಂಜ್ ಐತೆ.
ಓಕೆ.
ಇದು ಒಂದು ನೋಡ್ರಿ ಸರ್, ಅಂಬ್ರೆಲಾ ನೂರ ಎಂಬತ್ತು ರೂಪಾಯಿ ಸರ್.
ಹಾಂ ಸರ್. ನೂರ ಎಂಬತ್ತು ರೂಪಾಯಿ ಸರ್ ಇದು.
ಹಾಂ
ಓಕೆ, ಆರಾಮಾಗಿ ಎರಡು ನೂರ ಐವತ್ತು ಮುನ್ನೂರು ರೂಪಾಯಿ ಕಣ್ಣು ಮುಚ್ಚುವ ಸೇಲ್ ಮಾಡ್ಬೋದು ಸ್ನೇಹಿತರೆ ನೀವು.
ಹಾಂ
ಆ ಥರ ನಿಮಗೆ ವೆರೈಟಿ ಸಿಗತ್ತೆ.
ನೋಡ್ರಿ, ಐತೆ ಐತೆ ಎಲ್ಲ ವೆರೈಟಿ ಐತೆ.
ಇದಕ್ಕಿಂತ ನಿಮಗೆ ಕಮ್ಮಿ ಬೇಕು ಕಮ್ಮಿದು ಇದೆ, ಜಾಸ್ತಿ ಬೇಕಂದ್ರೆ ಜಾಸ್ತಿ ಇದೆ.
ನೂರ ಎಪ್ಪತ್ತು, ನೂರ ಎಂಬತ್ತು, ನೂರ ಅರವತ್ತು ನೋಡ್ರಿ, ನೂರ ಎಂಬತ್ತು ರೂಪಾಯಿ ಸರ್.
ಹಾಂ ಸರ್, ನೂರ ಎಂಬತ್ತು ರೂಪಾಯಿ ಸರ್.
ಹಾಂ, ಈ ಟೈಪ್ ಬೇಕಾ? ಇದು ನೋಡ್ರಿ, ನೂರ ಎಪ್ಪತ್ತು ರೂಪಾಯಿ ಸರ್.
ನೂರ ಎಪ್ಪತ್ತು ಸರ್ ಇದು.
Naira dress Top ನೋಡ್ರಿ, ವಿತ್ ಕಸಿ ಬರುತ್ತೆ ನೋಡ್ರಿ, one seventy.
Naira. okay okay ಈಗ ಟ್ರೆಂಡಿಂಗ್ ಇನ್ನೂ ನಡೀತಾ ಇದೆ ಸ್ನೇಹಿತರೆ ಇದು Naira One seventy. ಅದು ನಿಮ್ಗೆ ಇಲ್ಲಿ ನಿಮಗೆ ವರ್ಕನ್ನು ನೋಡ್ಬೋದು ನೀವು.
ಸೈಡ್ ಡೋರಿ ಐತೆ. ಹಾಂ, ಫಿನಿಶಿಂಗ್ ನೋಡ್ರಿ ಸರ್, ಎಕ್ದಮ್ ನಮ್ಮದು ಫಿನಿಶಿಂಗ್ ಎಕ್ದಮ್ ಮೇ
ಹೌದು ಸರ್, ಒಳ್ಳೆ ಒಳ್ಳೆ ಇದೆ ಸರ್ ಕ್ವಾಲಿಟಿನೂ.
ಕ್ವಾಲಿಟಿ ಮ್ಯಾನ್. ನಾವು ಯಾವ್ದು ಇದ್ರೆ ಕ್ವಾಲಿಟಿ ನೋಡೋದು.
ಹೌದು ಸರ್,
ಹಾಂ, ಮತ್ತು ಕ್ವಾಲಿಟಿ ಸಾದಾ ಕೊಟ್ಟರೆ ಕಸ್ಟಮರ್ ಇನ್ನೊಂದು ಸರಿ ನಮಗೆ ಬರೋದಿಲ್ಲ, ಹಾಂ ವಿಸಿಟ್ ಮಾಡಲ್ಲ.
ಹೌದು ಸರ್, ವಿಸಿಟ್ ಮಾಡಲ್ಲ, ಯಾಕಂದ್ರೆ ಒನ್ ಟೈಮ್ ಬಿಸ್ನೆಸ್ ಆಗುತ್ತೆ.
ಹಾಂ, ಫಸ್ಟ್ ಟೈಮ್ ಬಿಸ್ನೆಸ್ ಮಾ ಅದೇ.
ಬಟ್ ಇಲ್ಲಿ ನೀವು ಲೈಫ್ ಟೈಮ್ ಆಗಿ ಪರ್ಚೇಸ್ ಮಾಡ್ಬೋದು, ಆ ಥರ ನಿಮ್ಗೆ ಕಲೆಕ್ಷನ್ ಸಿಗುತ್ತೆ.
ಇದು ಒಂದು ನೋಡ್ರಿ ಸರ್, ನೂರ ಎಂಬತ್ತು ರೂಪಾಯಿ ಐಟಮ್ ನೋಡ್ರಿ, ವರ್ಕ್ ನೋಡ್ರಿ.
ಹಾಂ ಸರ್, ನೂರ ಎಂಬತ್ತು ರೂಪಾಯಿ ಸರ್ ಇದು.
ಹಾಂ ಸರ್, ಇದ್ರದ್ದು ವರ್ಕ್ ತೋರಿಸ್ರಿ ಕಸ್ಟಮರ್ಗೆ, ಫಿನಿಶಿಂಗ್ ತೋರಿಸ್ರಿ.
ಹಾಂ ಸರ್,
ನಮ್ಮದು ಮೇನ್ ನಾವು ಫಿನಿಶಿಂಗೇ ನೋಡೋದು ಸರ್.
ಹೌದು ಸರ್, ಇಲ್ಲೇ ಎಲ್ಲ ನೋಡ್ಕೋಬೋದು ಸ್ನೇಹಿತರೆ, ನಿಮಗೆ ಎಷ್ಟು ನಿಮಗೆ ಒಳ್ಳೆ ಕ್ವಾಲಿಟಿ ಇದೆ.
ಹಾಂ ಸರ್, ಹಾಂ, ಒಂದು ದಾರ ಕಾಣೋದಿಲ್ಲ ಸರ್.
ಹೌದು ಸರ್, ಒಳ್ಳೆ ಕ್ವಾಲಿಟಿ ಇದೆ.
ಈ ಟೈಪ್ ಎಲ್ಲ ಕ್ವಾಲಿಟಿ ಬೇರೆ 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 ಬೇರೆ. ಇದು ಸಿಲ್ಕ್ ಒಳಗೆ ತ್ರೀ ಪೀಸ್ ಬರುತ್ತೆ ಸರ್, ಮುನ್ನೂರ ಇಪ್ಪತ್ತು ರೂಪಾಯಿ ಬರೀ.
ಮುನ್ನೂರ ಇಪ್ಪತ್ತು ಸರ್, ಸಿಲ್ಕ್ ಒಳಗೆ ಮುನ್ನೂರ ಇಪ್ಪತ್ತು.
ಹಾಂ ಹಾಂ top pant veil with lining.
okay okay, lining ಇರುತ್ತೆ ಸರ್.
ಹಾಂ ಸರ್, ಇದರಲ್ಲಿ ಡಿಸೈನ್ ಭಾಳ ಸಿಗ್ ಡಾರ್ಕ್ ಲೈಟ್ ಎಲ್ಲ ಕಲರ್ಸ್ ಅದಾವೆ, ಈ ಟೈಪ್ ಎಲ್ಲ ಅದಾವೆ.
ಇದ್ರಾಗೂ ಡಾರ್ಕ್ ಕಲರ್ ಬೇಕಂದ್ರೆ ಡಾರ್ಕ್ ಕಲರ್ ಸಿಗತ್ತೆ, ಲೈಟ್ ಎಲ್ಲ ಸಿಗತ್ತೆ ಸರ್. ಓಕೆ ಓಕೆ ಹಾಂ ಸರ್.
ಹಾಂ, ಇನ್ನೊಂದು ನೋಡ್ರಿ, ಹಿಂದಿ ವಿಡಿಯೋಗೆ ತೋರಿಸಿದೆ, ಇದು ಐವತ್ತೈದು ರೂಪಾಯಿದ ಪ್ಯಾಂಟ್.
ಹಾಂ ಸರ್, ಐವತ್ತೈದು ರೂಪಾಯಿ ಪ್ಯಾಂಟ್ ಸರ್ ಇದು.
ಹಾಂ, ಇದು ಸಣ್ಣ ಮಕ್ಕಳದು.
ಓಕೆ, ಸಣ್ಣ ಮಕ್ಕಳದು.
ಹಾಂ ಸರ್,
ಓಕೆ, ಐವತ್ತೈದು ರೂಪಾಯಿದಲ್ಲಿ ಏನಿದೆಲ್ಲ ಸ್ನೇಹಿತರೆ ನಿಮಗೆ ಜಗ್ಗಿನ್ಸ್, ಲೆಗಿನ್ಸ್ ಈ ಥರನೂ ಇವ್ರ ಕಲೆಕ್ಷನ್ ಇದೆ.
ತೋರಿಸ್ತೀನಿ. ಇದರಲ್ಲಿ ಡಿಸೈನ್ಸ್ ನೋಡ್ರಿ, ಎಲ್ಲ ತೋರಿಸ್ಬಿಡ್ರಿ ಡಿಸೈನ್. ಹಾಂ, ಇವು ಮೂರು ಸೈಜ್ದು ಸೆಟ್ ಬರುತ್ತೆ ನೋಡ್ರಿ.
ಓಕೆ. ಹಾಂ ಸರ್. ಓಕೆ, ಮೂರು ಪೀಸಿನ ಸೆಟ್ ಇದೆ ಸ್ನೇಹಿತರೆ ಇದು.
ಹಾಂ, ಐವತ್ತೈದು ರೂಪಾಯಿ ಬರ್ರಿ ಸರ್, ನೂರು ರೂಪಾಯಿ ಆರಾಮಾಗಿ ಮಾರ್ಬೋದು ಸರ್.
ಐವತ್ತೈದು ರೂಪಾಯಿ ಸರ್ ಇದು. ಆರಾಮಾಗಿ ಸೇಲ್ ಆಗುತ್ತೆ ಸರ್.
ಹಾಂ, ಹಂಡ್ರೆಡ್ ರುಪೀಸ್ ಸೇಲ್ ಆಗುತ್ತೆ. ಇದ್ರಲ್ಲಿ ನೋಡ್ರಿ ಕಲರ್ಸ್ ಭಾಳ ಸಿಗುತ್ತೆ ನಿಮ್ಮ ಟೈಮ್ಸ್.
ಹಾಂ ಸರ್, ಕಲರ್.
ಹಾಂ, ಮತ್ತೆ ಆ್ಯಂಕಲ್ ಲೆಗಿನ್ಸ್ ಐತೆ, ಈ ಟೈಪ್ ಆ್ಯಂಕಲ್ ಲೆಗಿನ್ಸ್ ನೋಡ್ರಿ, ವಿತ್ ಪೌಚ್ ಪ್ಯಾಕಿಂಗ್ ಬರುತ್ತೆ.
ಹಾಂ ಸರ್. ಹಾಂ ಸರ್.
ಈ ಟೈಪ್ ನೂರ ಇಪ್ಪತ್ತು ರೂಪಾಯಿ ಸರ್.
ಓಕೆ ಓಕೆ ಸರ್, ನೂರ ಇಪ್ಪತ್ತು ರೂಪಾಯಿ sir, ಪೌಚ್ ಪ್ಯಾಕಿಂಗ್.
ಹಾಂ ಸರ್, ಹಾಂ, ಇದರಲ್ಲಿ ಒಂದು ಪೀಸ್ ತೆಗೆದು ನೋಡ್ತೀನಿ ಸರ್.
ಓಕೆ, ತೋರಿಸ್ಕೊಡಿ ಸರ್.
ಹಾಂ ಸರ್, ಮತ್ತೆ ಸ್ವಲ್ಪ ಕಾಸ್ಟ್ಲಿ ಒಳಗೇನೆ ಕುರ್ತೀಸ್ ಎಲ್ಲ ಅದಾವೆ. ಇದು ನೋಡ್ರಿ ಸರ್, ಇದು ವಿತ್ ಬೆಲ್ಟ್ ಬರುತ್ತೆ ನೋಡ್ರಿ ಸರ್, ಒನ್ ಟ್ವೆಂಟಿ ಬರೀ.
ಹಾಂ ಸರ್. ಓಕೆ ಸರ್, ಹೌದು ಸರ್, ಒನ್ ಟ್ವೆಂಟಿ ಸರ್.
ಕ್ವಾಲಿಟಿ ಮಾತ್ರ ಫುಲ್ ಹಂಡ್ರೆಡ್ ಪರ್ಸೆಂಟ್ ಗ್ಯಾರಂಟಿ ಇದೆ.
ಓಕೆ ಓಕೆ, ಆರಾಮಾಗಿ ಒನ್ ಫಿಫ್ಟಿಗೆ ಸೇಲ್ ಮಾಡ್ಬೋದು.
ಹಾಂ,
ಸಾದಾ ಸೇಲ್ ಮಾಡ್ತಾ ಇದ್ದೀವಿ, Two hundred rupees sale ಆಗುತ್ತೆ ಸರ್ ಇದು.
ಇಲ್ಲ sir, two hundred ರುಪೀಸ್ ಎಲ್ಲ ಆಗಿದೆ sir. ಹಾಂ ಸರ್, ಎಮ್ ಆರ್ ಪಿ ತೋರಿಸ್ರಿ, three ninety nine M R P ಅದಾವೆ sir.
Okay okay sir,
ಹಾಂ ಸರ್, ಇದು ಟೂ ಹಂಡ್ರೆಡ್ ರುಪೀಸ್ ಸೆಲ್ಲಿಂಗ್ ಐತೆ sir.
two hundred rupees selling ಇದೆ.
ಹಾಂ ಸರ್, ಈ ಟೈಪ್ ಹಾಂ ಹಾಂ, ಈ ಟೈಪ್ ನೋಡ್ರಿ ಫ್ಯಾನ್ಸಿ ಒಳಗೆ ಬೇಕಂದ್ರೆ ಇದರಲ್ಲಿ ನೋಡ್ರಿ ನಮ್ಮ ಕಡೆ ಒಂದೂರ ತೊಂಬತ್ತು, ಎರಡು ನೂರ, ಎರಡು ನೂರ ಹತ್ತು, ಎರಡು ನೂರ ಇಪ್ಪತ್ತು ಎಲ್ಲ ಬೇರೆ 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 ಕಲೆಕ್ಷನ್ ಸ್ಟಾರ್ಟ್ ಆಗುತ್ತೆ.
ಸಾದಾ ಮಾಡ್ತಾ ಇದ್ದಾರೆ ಸರ್, ಒನ್ ಫಿಫ್ಟಿ ಟೂ ಹಂಡ್ರೆಡಿಗೆ. ಹಾಂ ಸರ್.
X L, double X L, triple X L, four X L, five X L ಮಟ್ಟ ಅದಾವೆ ನಮ್ಮ ಕಡೆ.
ಫೈವ್ ಎಕ್ಸೆಲ್ಲು ಸಿಗತ್ತೆ ಸರ್.
ಹ್ಞೂ ಸರ್, ಫೈವ್ ಎಕ್ಸ್ ಎಲ್ ನೋಡ್ರಿ. ಕೇಳೋರೆ ಸುಮ್ಮನೆ ಹೇಳ್ತಾರೆ, ನಾವು ತೋರಿಸ್ತೀನಿ ನಿಮಗೆ ಒಂದು piece sir.
ಓಕೆ ಓಕೆ Okay, ತೋರಿಸ್ಕೊಡಿ sir.
five X ಎಲ್ದು ಒಂದು ಪೀಸ್ ತೋರಿಸ್ತೀನಿ ನಿಮಗೆ.
ಫೈವ್ ಎಕ್ಸೆಲ್ ಸ್ನೇಹಿತರೆ, ನೀವು ಎಲ್ಲ ಹುಡುಕಾಡಕತ್ತೀರ ಅಂತೇಳಿ ಈ ಶಾಪಿಗೆ ವಿಸಿಟ್ ಮಾಡಿರಿ.
ಹಾಂ ನೋಡ್ರಿ ಈ ಸರ್ ನೋಡ್ರಿ, ಇದು ಫೈವ್ ಎಕ್ಸ್ ಎಲ್.
ಹಾಂ, okay sir, five X L sir ಇದು.
ಹಾಂ, ಇದು ನೋಡ್ರಿ ಹಿಂದ್ಗಡೆ ಡಿಸೈನ್ ಐತೆ.
ಹಾಂ ಸರ್.
ಹಾಂ, ಫೈವ್ ಎಕ್ಸ್ ಎಲ್.
ಓಕೆ ಓಕೆ, ಇದೆಲ್ಲ ನೋಡ್ಕೋಬೋದು ಸ್ನೇಹಿತರೆ, ಫೈವ್ ಎಕ್ಸೆಲ್ ಇದೆ.
ಹಾಂ, five X L, five X L, six X L ಮಟ್ಟ ಇಡ್ತೀವಿ ಸರ್.
okay ಓಕೆ, ಸಿಕ್ಸ್ ಎಕ್ಸೆಲ್ ಮಟ್ಟ ಸಿಗುತ್ತೆ.
ವೆರೈಟೀಸ್ ಭಾಳ ಅದಾವ.
ಹೌದು ಹೌದು ಸರ್.
ಹಾಂ, ಸ್ವಲ್ಪ ಹೆವಿ ಒಳಗೆ ಬೇಕಂದ್ರೆ ಸರ್ ನೋಡ್ರಿ ಇದು ಟೈಪ್ two seventy, two seventy, two eighty.
ಹಾಂ sir. Okay, two seventy sir. ಹಾಂ ಸರ್.
ಇದು Liva approved combo M L X L double X L ಮುನ್ನೂರ ಹದಿನೈದು ರೂಪಾಯಿ, ಎರಡು ನೂರ ತೊಂಬತ್ತು.
ಮುನ್ನೂರ ಹದಿನೈದು ಸರ್. ಓಕೆ.
ಇದು three X L, four X L, five X L three hundred rupees.
ಹಾಂ sir. Three hundred rupees umbrella ಇದೆ sir.
ಇದು Five six seven X L.
Okay okay okay, jumbo sir ಇದು.
ಹಾಂ, ದೊಡ್ಡ ಸೈಜ್ ಎಕ್ದಮ್ jumbo. ಹಾಂ, ಈ ಟೈಪ್ ಎಲ್ಲ ವೆರೈಟೀಸ್ ಅದಾವೆ. ಇದು ವಿತ್ ಓಡ್ನಿ ಟಾಪ್ ಮತ್ತು ವೇಲ.
ಹಾಂ ಸರ್, ವಿತ್ ವೇಲ್ ಬರುತ್ತೆ ಸರ್ ಇದು.
ಹಾಂ ಹಾಂ, With veil.
Okay okay.
ಈ ಟೈಪ್ ಎಲ್ಲ ರೇಂಜ್ ಬೇರೆ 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 ಸಿಗುತ್ತೆ. ಈ Type ನೋಡ್ರಿ ಟೂ twenty.
ಹಾಂ sir. Okay, two twenty sir.
ಹಾಂ ಸರ್,
ಓಕೆ ಸ್ನೇಹಿತರೆ, ಕಲೆಕ್ಷನ್ ಅಂತ ಹೇಳಿದ್ರೆ ನಿಮಗೆ ತುಂಬ ಇದೆ.
ಇದು ನೋಡ್ರಿ ಟೂ ಏಯ್ಟಿ.
Okay sir.
ಹಾಂ, ಇದು ನೋಡ್ರಿ ಟೂ ಏಯ್ಟಿ.
ಹಾಂ ಸರ್.
ಇದು ತ್ರೀ ಹಂಡ್ರೆಡ್.
ಇದು ತ್ರೀ ಹಂಡ್ರೆಡ್ ಸರ್ ಇದು.
ಇದು three ten.
Okay, three ten ಸ್ನೇಹಿತ.
ಹಾಂ ಸರ್, ಇದು Three ten.
ಹಾಂ ಸರ್.
ಈ ಟೈಪ್ ರೇಂಜ್ ನಮ್ಮ ಕಡೆ ಭಾಳ ಐತೆ ಸರ್.
ಓಕೆ
ಮುನ್ನೂರು.
ಓಕೆ, ಮುನ್ನೂರು ರೂಪಾಯಿ ಸರ್ ಇದು.
ಹಾಂ, ಇದು two eighty, Two eighty,
two eighty. ಸ್ನೇಹಿತರೆ, ನಿಮ್ಗೆ ಯಾವ ರೇಂಜ್ ಬೇಕಲ್ಲ ಆ ರೇಂಜಿನ ಸಿಗತ್ತೆ ನಿಮಗೆ.
ಮುನ್ನೂರು, ಎರಡು ಎಂಬತ್ತು. ವೆರೈಟೀಸ್ ಭಾಳ ಅದಾವೆ ಸರ್.
ಹಾಂ ಸರ್.
ಇದು ನೋಡ್ರಿ ಎರಡು ಎಂಬತ್ತು.
Okay okay sir.
ಹಾಂ, ಮುನ್ನೂರು, ಎರಡು ತೊಂಬತ್ತು, ಮುನ್ನೂರ ಹತ್ತು.
Okay
ವೆರೈಟೀಸ್ ಭಾಳ. ಇದು ವಿತ್ ಕೋಟ್ ಮುನ್ನೂರ ಹತ್ತು.
ಓಕೆ ಸರ್, ಇದು ವಿತ್ ಜಾಕೆಟ್ ಬರುತ್ತೆ ಸರ್ ಮೇಲ್ಗಡೆ.
ಹಾಂ ಹಾಂ ಸರ್, ಇವೆಲ್ಲ ಮತ್ತೆ ನೋಡ್ರಿ ಟೂ ಏಯ್ಟಿ ತ್ರೀ ಹಂಡ್ರೆಡ್ ರೇಂಜ್ಗೆ ಎಲ್ಲ ತೋರಿಸ್ರಿ ಸರ್ ವೆರೈಟೀಸ್.
ಓಕೆ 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 ಸ್ನೇಹಿತರೆ, ಇಲ್ಲೇ ನೀವು ಎಲ್ಲ ಕಲೆಕ್ಷನ್ ನೋಡ್ಕೋಬೋದು.
ಹಾಂ,
ನಿಮ್ಗೆ ಏನಿದೆಲ್ಲ ಎಲ್ಲ ಎಷ್ಟು ವೆರೈಟಿ ಇದೆ ಅಲ್ಲ, ಬರೀ ನಿಮಗೆ ಇವರು ಹತ್ತು ಪರ್ಸೆಂಟ್ ಅಷ್ಟು ಹಚ್ಚಿದ್ದಾರೆ. ಇನ್ನೂ ನಿಮಗೆ ಎಷ್ಟು ಕ್ವಾಂಟಿಟಿ ಬೇಕಲ್ಲ.
ಇದು ನೋಡ್ರಿ ಎಲಿಫೆಂಟ್ ಪ್ಲಾಜೋ ಒಳಗೆ ಬೇಕಂದ್ರೆ ಇದು ಪ್ಲಾಜೋ ಸರ್, ಇದು ತೋರಿಸಿ.
ಹಾಂ sir. Palazzo, elephant palazzo.
ಇದು ನೋಡ್ರಿ elephant Palazzo ನೂರ ಇಪ್ಪತ್ತು ರೂಪಾಯಿ ಬರೀ.
Okay okay sir. ನೂರ ಇಪ್ಪತ್ತು ಸರ್ ಇದು.
ಹಾಂ, ಕ್ವಾಲಿಟಿ ಫುಲ್ ಹೆವಿ ಐತೆ, ಎನಿ ಟೈಮ್ ಸ್ಟಾಕ್ ಸಿಗುತ್ತೆ ಇದು. ಆಮೇಲೆ ಇದು ಇನ್ನೊಂದು ನೋಡ್ರಿ three piece set sir.
ಹಾಂ sir. Three piece set sir ಇದು.
Three piece ಒಳಗೆ ನಮಗೆ ನಾಯರಾ, ಸ್ಟೇಟ್ ಪ್ಯಾಂಟ್ ಎಲ್ಲ ವೆರೈಟಿ ಸಿಗುತ್ತೆ ನೋಡ್ರಿ ಸರ್. ಇದು ಸ್ಟೇಟ್ pant ಒಳಗೆ.
ಓಕೆ ಓಕೆ ಸರ್, ಕ್ಯಾಟ್ಲಾಗ್ ಇರುತ್ತೆ ಸರ್ ಇದು.
ಹಾಂ sir, catalogue.
Okay okay sir, catalogue piece
ಹಾಂ, four fifty.
four fifty sir.
ಹಾಂ ಸರ್,
Okay okay, four ಫಿಫ್ಟಿದಲ್ಲಿ ಏನಿದೆಲ್ಲ ಸ್ನೇಹಿತರೆ, ನಿಮಗೆ ತ್ರೀ ಪೀಸ್ ಸೆಟ್ ಸಿಗತ್ತೆ.
ಇದು ನೋಡ್ರಿ Top pant veil.
Okay, ಟಾಪ್ ಪ್ಯಾಂಟ್ ವೇಲೆ ಎಲ್ಲ ಸಿಗತ್ತೆ ಸ್ನೇಹಿತರೆ.
ಹಾಂ ಹಾಂ ಸರ್, ಇದ್ರಲ್ಲಿ ನೋಡ್ರಿ ಕಲರ್ಸ್.
ಅದು ಎಲ್ಲ ಮ್ಯಾಚಿಂಗ್ ಇರುತ್ತೆ
ಹಾಂ, ಕಲರ್ಸ್ ನೋಡ್ರಿ.
ಕಲರ್ಸ್.
ಹಾಂ,
ಓಕೆ, ಸ್ಟಾಕು ನೋಡ್ಕೋಬೋದು ಸ್ನೇಹಿತರೆ ನೀವು. ನಿಮ್ಗೆ ಎಷ್ಟು ಕ್ವಾಂಟಿಟಿ ಬೇಕಲ್ಲ ಅಷ್ಟು ಕ್ವಾಂಟಿಟಿ ಒಳಗೆ ನಿಮಗೆಲ್ಲ ಸ್ಟಾಕ್ ಸಿಗುತ್ತೆ.
ಈ ಟೈಪ್ ನೈರಾ ಒಳಗೆ ಬೇಕಂದ್ರೆ ಸರ್ ನೋಡ್ರಿ, ಇದು ನೈರಾ.
ಇದು ನೈರಾ ಸರ್ ಇದು.
ಹಾಂ, ನೈರಾ ಪಟಿಯಾಲ ಎಲ್ಲ ಐಟಮ್ ಅದಾವೆ.
ಓಕೆ, ಇದು ಕ್ಯಾಟ್ಲಾಗ್ ಸರ್ ಇದು.
ಇದು ನೋಡ್ರಿ ಸರ್ ನೈರಾ ಎಲ್ಲ ಬ್ರ್ಯಾಂಡೆಡ್ ಐಟಮ್ನ ಇಡ್ತೀವಿ ಸರ್.
ಹಾಂ,
ಕಡಿಮೆ ರೇಟ್ದನ ಐತೆ, ಎಲ್ಲ ಐಟಮ್ ಐತೆ ನೋಡ್ರಿ. ಇದು ನೈರಾ
ಓಕೆ, ಆರುನೂರು ರೂಪಾಯಿ ಸರ್ ಇದು.
ಆರ್ನೂರು ರೂಪಾಯಿ ಸರ್ ಬರೀ. ಹಾಂ ಸರ್, ಆಲಿಯಾ ಕಟ್ ಬರುತ್ತೆ, ರೆಗ್ಯುಲರ್ ಕಟ್ನ ಐತೆ.
ಹಾಂ, ಓಕೆ, ಎಷ್ಟೇಟ್ ಗಾಡಿ ಬೇಕಂದ್ರೆ ಅದು ಸಿಗತ್ತೆ.
ಹಾಂ, ಆರ್ನೂರು ರೂಪಾಯಿ. ಐನೂರ ಐವತ್ತು ರೂಪಾಯಿಂದ ಸ್ಟಾರ್ಟಿಂಗ್ ಅದಾವೆ ನೈರಾ.
ಹಾಂ ಸರ್.
ಐನೂರ ಐವತ್ತು ರೂಪಾಯಿಂದ ಆರ್ನೂರ ಐವತ್ತು ರೂಪಾಯಿ ಮಟ್ಟ ಐತೆ ನೈರಾ ಒಳಗೆ.
ಓಕೆ ಓಕೆ ಸರ್.
ಹಾಂ, ಇಲ್ಲಿ ಎಲ್ಲ ದುಪ್ಪಟ್ಟ ಲೆಗ್ಗಿನ್ಸ್ ಎಲ್ಲ ಸ್ಟಾಕ್ ಐತೆ.
ಹಾಂ ಸರ್,
ಇದು ನೋಡ್ರಿ ಟ್ವೆಂಟಿ ರುಪೀಸಿಂದ ಸ್ಟಾರ್ಟಿಂಗ್ ಅದಾವೆ.
ಟ್ವೆಂಟಿ ರುಪೀಸ್ಲಿಂದ ಸರ್.
ಹಾಂ
ಓಕೆ, ದುಪ್ಪಟ್ಟ ಟ್ವೆಂಟಿ ರುಪೀಸ್ಲಿಂದ ಸ್ಟಾರ್ಟ್ ಇದೆ ಸ್ನೇಹಿತರೆ, ನೋಡ್ಕೋಬೋದು.
ಹಾಂ ಸರ್, ಸ್ಟಾಕ್ಸ್ ನೋಡ್ರಿ ನಮ್ಮ ಕಡೆ ಎನಿ ಟೈಮ್ ಸ್ಟಾಕ್ ಸಿಗುತ್ತೆ.
ಹಾಂ ಸರ್.
ಒಂದೊಂದು ಕಲರ್ ಒಳಗೆ ಐನೂರು ಆರ್ನೂರು ಪೀಸ್ ಕೇಳಿದ್ರೆ ಸಿಗುತ್ತೆ ಒಂದೊಂದು ಕಲರ್ ಒಳಗೆ.
ಹಾಂ, ಒಂದೊಂದು ಕಲರ್ ಒಳಗೆ ಬರೀ ಸರ್.
ಹಾಂ ಸರ್, ಈ ಟೈಪ್ ನೋಡ್ರಿ.
ಓಕೆ ಓಕೆ, ಕಲೆಕ್ಷನ್ ದುಪ್ಪಟ್ಟ ಒಳಗೆ ಅಂತ ಹೇಳಿದ್ರೆ ನಿಮಗೆ ತುಂಬ ಇದೆ ಸ್ನೇಹಿತರೆ.
ಸ್ವಲ್ಪ ಹೆವಿ ಒಳಗೆ ಬೇಕಂದ್ರೆ ಇವು, ಇದು ಸ್ವಲ್ಪ ಹೆವಿ ಒಳಗೆ.
ಹಾಂ ಸರ್.
ಹಾಂ,
ಓಕೆ,
ಈ ಟೈಪ್ ನೋಡ್ರಿ, ಇಪ್ಪತ್ತೈದು ರೂಪಾಯಿ ಸರ್. ಹಾಂ ಸರ್, ಹೆವಿ ಒಳಗೆ.
ಇಪ್ಪತ್ತೈದು ರೂಪಾಯಿ ಸರ್ ಇದು. ಓಕೆ, ವೇಲ್ ಒಳಗೆ ನಿಮ್ಗೆ ಇಪ್ಪತ್ತೈದು ರೂಪಾಯಿ.
ಇಲ್ಲಿ ಮತ್ತೆ ನೋಡ್ರಿ ಪಟಿಯಾಳ ಸ್ಟಾಕ್ ಐತೆ. ಇದು ಕಾಟನ್ ವೇಲ್ ಬೇಕಂದ್ರೆ ಕಾಟನ್ ವೇಲ್ ಒಳಗೆ ಐತೆ.
ಹಾಂ ಸರ್. ಹಾಂ ಸರ್.
ಹಾಂ, ಎಲ್ಲ ವೆರೈಟಿ ಸಿಗುತ್ತೆ. ಇದು ನೆಟ್ ಒಳಗೆ ಬೇಕಂದ್ರೆ ಸರ್, ನೆಟ್ ಒಳಗೆ ಫ್ಯಾನ್ಸಿ ವೇಲ ಈ ಟೈಪ್.
ಓಕೆ, ನೆಟ್ ಒಳಗೆ ಸರ್ ಅದು.
ಹಾಂ ಸರ್, ಇದು ನೆಟ್ ವೇಲ. ಇದರಿಂದ ಕಲರ್ ಇಪ್ಪತ್ತೈದು ಕಲರ್ ಎನಿ ಟೈಮ್ ನಮ್ಮ ಕಡೆ ಸಿಗುತ್ತೆ ಸರ್.
Okay okay sir.
ಇದು ಪೂರಾ ವೇಲ ಲೆಗಿನ್ಸ್ ಸ್ಟಾಕ್ ಇಡ್ತೀವಿ ಸರ್ ಇಲ್ಲಿ.
Okay okay, ಇಲ್ಲೇ ಈ ಶಾಪ್ದಲ್ಲಿ ಬರೀ ಲೆಗಿನ್ಸ್ ಮತ್ತು ವೇಲ್ ಇರುತ್ತೆ ಸರ್.
ಹಾಂ, ಅಷ್ಟೇ ಸ್ಟಾಕ್. ಇನ್ನೊಂದು ಗೋಡೌನ್ ಅದಾವೆ ಸರ್.
ಹಾಂ ಹಾಂ ಸರ್. ಓಕೆ, ನಿಮಗೆ ಕ್ವಾಂಟಿಟಿ ಎಷ್ಟು ಬೇಕಲ್ಲ ಸ್ನೇಹಿತರೆ ಅಷ್ಟು ಕ್ವಾಂಟಿಟಿ ಒಳಗೆ ಸಿಗತ್ತೆ.
ಇದು ನೋಡ್ರಿ. ಹಾಂ, ಇದು ನೆಟ್ ಒಳಗೆ ಫ್ಯಾನ್ಸಿ ಐಟಮ್.
Okay sir.
ಹಾಂ, ವೇಲ್ ಒಳಗೆ ಭಾಳ ವೆರೈಟೀಸ್ ಇದಾವೆ. ಎಲ್ಲ ವೆರೈಟೀಸ್ ತೋರ್ಸಕ್ ಆಗೋದಿಲ್ಲ ಸರ್ ವಿಡಿಯೋ.
ಹೌದು ಹೌದು ಸರ್, ಯಾಕಂದ್ರೆ ವಿಡಿಯೋ ತುಂಬ ದೊಡ್ಡದಾಗತ್ತೆ ಮತ್ತು ನಮ್ಮ ವ್ಯೂವರ್ಸ್ ಎಲ್ಲ ನೋಡಲ್ಲ.
ಹಾಂ ಹಾಂ ಹಾಂ,
ಒಂದು ಸತ ಇಲ್ಲಿ ವಿಸಿಟ್ ಕೊಡಿ ಸ್ನೇಹಿತರೆ, ಕಲೆಕ್ಷನ್ ಅಂತ ಹೇಳಿ.
ಇವೆಲ್ಲ ನೋಡ್ರಿ ಲೆಗಿನ್ಸ್ ಒಳಗೆ ನೋಡ್ರಿ, ಎನಿ ಟೈಮ್ ಕಲರ್ಸ್ ಎಲ್ಲ.
ಓಕೆ, ಲೆಗಿನ್ಸ್ ಒಳಗೆ ನಿಮಗೆ ಎಷ್ಟು ಕ್ವಾಂಟಿಟಿ?
ಇವು ಶಾರ್ಟ್ ಓಡ್ನಿ ಒಳಗೆ ನೋಡ್ರಿ,
ಶಾರ್ಟ್ ವೇಳೆ ಯಾವ ರೇಟ್ಲಿಂದ ಸ್ಟಾರ್ಟ್ ಇದೆ ಸರ್ ನಿಮ್ಮ ಹತ್ರ?
ಇದು ಇಪ್ಪತ್ತೆಂಟು ರೂಪಾಯಿ ಸರ್.
ಇಪ್ಪತ್ತೆಂಟು ರೂಪಾಯಿ ಸರ್.
ಹಾಂ ಸರ್, ಎಲ್ಲ ಕಲರ್ಸ್ ಸಿಗುತ್ತೆ.
ಓಕೆ ಓಕೆ, ಕಲರ್ಸ್ ಎಲ್ಲ ನೋಡ್ಕೋಬೋದು ಸ್ನೇಹಿತರೆ, ಡಿಸೈನ್ ನಿಮಗೆಲ್ಲ ವೆರೈಟಿ.
ಹಾಂ ಹಾಂ, ಅಂದರೆ ಕ್ವಾಲಿಟಿ ಮೇಂಟೈನ್ ಮಾಡ್ತೀನಿ ಸರ್, Designs quality.
ಹಾಂ ಸರ್. Okay, ಇಲ್ಲೇನು ಎಲ್ಲ ಸ್ಟಾಕ್ ಇದೆ, ಇಲ್ಲೆಲ್ಲ ಸ್ಟಾಕ್ ನೋಡ್ಕೋಬೋದು ಸ್ನೇಹಿತರೆ.
ಹಾಂ ಸರ್. ಹಾಂ.
ನಿಮ್ಗೆ ಎಷ್ಟು ಕಲರ್ ಬೇಕಲ್ಲ ಅಷ್ಟು ಕಲರ್ ಕ್ವಾಂಟಿಟಿ ಒಳಗೆ ಸಿಗತ್ತೆ ಸ್ನೇಹಿತರೆ. ಸ್ನೇಹಿತರೆ, ಕಲೆಕ್ಷನ್ ಅಂತ ಹೇಳಿದ್ರೆ ನಿಮಗೆ ತುಂಬ ಇದೆ, ಅಷ್ಟು ಎಲ್ಲ ತೋರಿಸಿದ್ದು ಇನ್ನೂ ತುಂಬ ಇದೆ. ಅಷ್ಟೆಲ್ಲ ತೋರಿಸ್ಬೇಕಂದ್ರೆ ಟೈಮ್ ಇಲ್ಲ ಸ್ನೇಹಿತರೆ, ಆಲ್ರೆಡಿ ವಿಡಿಯೋ ತುಂಬ ಲಾಂಗ್ ಆಗಿದೆ. ಒಂದು ಸತ ಶಾಪಿಗೆ ವಿಸಿಟ್ ಕೊಡಿರಿ, ನಿಮಗೆ ಯಾವ ಥರ ಕಲೆಕ್ಷನ್ ಬೇಕಲ್ಲ ಆ ಥರ ಕಲೆಕ್ಷನ್ ಈ ಶಾಪ್ದಲ್ಲಿ ಸಿಗತ್ತೆ. ನಿಮಗೆ ಬಿಸ್ನೆಸ್ ಸ್ಟಾರ್ಟ್ ಮಾಡ್ಬೇಕಂತ ಹೇಳಿದರೆ ಬಟ್ಟೆದ ಈ ಶಾಪಿಗೆ ನೀವು ವಿಸಿಟ್ ಮಾಡ್ಬೋದು. ಒಳ್ಳೆ ಕಲೆಕ್ಷನ್ ಇದೆ, ಒಳ್ಳೆ ಕ್ವಾಲಿಟಿನೂ ಸಿಗತ್ತೆ, ಪ್ರೈಸು ನಿಮಗೆ ರೀಸನೇಬಲ್ ಇದೆ ಸ್ನೇಹಿತರೆ.